ಸರ್, ಈಗ ನಾವು ತಾಂತ್ರಿಕ ಯುಗದಲ್ಲಿದ್ದೀವಿ. ನಾವೇನು ಅನ್ಕೊಂಡಿದ್ದೀವಿ, ನಾವು ತುಂಬ ಎಲ್ಲದರಲ್ಲೂ ಮುಂದುವರಿತಾ ಇದ್ದೀವಿ, ಇನ್ನು ನಾವು ಡೆವಲಪ್ಮೆಂಟ್ ಅಭಿವೃದ್ಧಿ ಅಂತ ಏನಿದೆ ಅದರ ಮುಂಚೂಣಿಯಲ್ಲಿದ್ದೀವಿ ಅಂತ ನಾವು ಅಂದ್ಕೊಂಡಿದ್ದೀವಿ. ಬ್ರಾಹ್ಮಿ ಮುಹೂರ್ತದ ಬಗ್ಗೆ ಜನರಲ್ಲಿ ಒಂದು ಅರಿವಿದೆ ಮತ್ತು ಕೆಲವೊಂದು ಕಾರ್ಯಾಗಾರಗಳನ್ನು ಅವರು ನಡೆಸ್ಕೊಡ್ತಾ ಇದ್ದಾರೆ ಬ್ರಾಹ್ಮಿ ಮುಹೂರ್ತದಲ್ಲಿ. ಸಾಮಾನ್ಯವಾಗಿ ನೋಡಿ, ಮೊದಲಿಂದ ನಮ್ಮ ಹಿರಿಯರು ನಮಗೆ ಏನು ಹೇಳ್ತಾ ಇದ್ರು ಅಂದರೆ, ಬೇಗ ಮಲಗು, ಬೇಗ ಎದ್ದೇಳು, ಅದನ್ನೇ ಎಲ್ಲ ಹೇಳ್ತಾ ಇದ್ದಿದ್ದು.
ಕರೆಕ್ಟ್.
ಬೇಗ ಮಲಕೋ ಮತ್ತು ಬೇಗ ಊಟ ಮಾಡು, ಏಳು ಗಂಟೆ ಸಮಯದಲ್ಲಿ ಊಟ ಮಾಡು, ಹತ್ತು ಗಂಟೆಗೆ ಮಲಕೋ, ಬೆಳಗಿನ ಜಾವ ನಾಲ್ಕು ಗಂಟೆಗೆ ಎದ್ದೇಳು, ನಿನಗೆ ಏನು ಕಷ್ಟ ಅನಿಸುತ್ತೆ ಅಂಥ ಸಬ್ಜೆಕ್ಟ್ಗಳನ್ನು ಬೆಳಗಿನ ಜಾವ ನೀನು ಓದು. ಬ್ರಾಹ್ಮಿ ಮುಹೂರ್ತದಲ್ಲಿ ನಮ್ಮ ಪ್ಯಾರಾಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ ಆ್ಯಕ್ಟಿವೇಟ್ ಆಗುತ್ತೆ.
ಹ್ಞೂ ಹ್ಞೂ
ನಮ್ಮಲ್ಲಿ ಎರಡು ಥರದ ನರ್ವಸ್ ಸಿಸ್ಟಮ್ ಇದೆ, ಅಟಾನಮಸ್ ನರ್ವಸ್ ಸಿಸ್ಟಮ್ ಅಂತ ಕರಿತೀವಿ. ಒಂದು ಸಿಂಪಥೆಟಿಕ್ ನರ್ವಸ್ ಸಿಸ್ಟಮು, ಇನ್ನೊಂದು parasympathetic nervous system. Sympathetic nervous system activate ಆಗೋದು ಫೈಟ್, ಫ್ಲೈಟ್, ಫ್ರೈಟ್. ಬೆಳಗಿನ ಜಾವ ನಾವು ಎದ್ದಾಗ ನಮ್ಮ ಮೈಂಡು ಕಾಮ್ ಆಗಿರುತ್ತೆ, ಶಾಂತವಾಗಿರುತ್ತೆ, ಮೋರ್ ಪ್ರೊಡಕ್ಟಿವ್. ಅವತ್ತಿನ ದಿನ ಇಡೀ ಎಂಟೈರ್ ಡೇ ನೀವು ಅದು ಬೇಕಾದರೆ ಪ್ರಯತ್ನ ಪಟ್ಟು ಪ್ರಾಯೋಗಿಕವಾಗಿ ನೋಡಬಹುದು, ಎಂಟೈರ್ ಡೇ ಪ್ರೊಡಕ್ಟಿವ್ ಆಗಿರುತ್ತೆ, ತುಂಬ ಚೆನ್ನಾಗಿ ಕೆಲಸ ಮಾಡ್ತೀವಿ, ಲವಲವಿಕೆಯಿಂದ ಇರ್ತೀವಿ. ಎದ್ದು ಬರಿಬೇಕಾದ್ರೆ ಹೊಸ ಹೊಸ ಐಡಿಯಾಗಳು ಬರುತ್ತೆ.
ಹೌದೌದು,
ನೀವು ಒಂದು ವಸ್ತುವನ್ನು ನೋಡುವ ದೃಷ್ಟಿಕೋನ ಬೆಳಗ್ಗೆ ಎದ್ದು ಹೊತ್ತು ಅದನ್ನೇ ನೋಡಿ ಒಂದು ಕತೆ ಬರೀರಿ. ಬೆಳಗಿನೊತ್ತು ಎದ್ದು ಅದೇ ವಸ್ತುವನ್ನೇ ಇಟ್ಕೊಂಡು ನೀವು ಇನ್ನೊಂದು ಬರೆದ್ರೆ ಅದು ನಿಮ್ಮ ಆಲೋಚನೆಗಳು ಬೇರೆ ಥರನೇ ಇರುತ್ತೆ.
ನಿಜ ನಿಜ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ vishwavani Health. ನಾನ್ ಕೇಶವ್ ಪ್ರಸಾದ್. ವೀಕ್ಷಕರೇ, ನೀವು ಬ್ರಾಹ್ಮಿ ಮುಹೂರ್ತದ ಬಗ್ಗೆ ಕೇಳಿರ್ಬೋದು. ಅಂದರೆ ಬೆಳಗಿನ ಜಾವ ಏಳ್ಬೇಕಾಗತ್ತೆ, ಎಷ್ಟು ಗಂಟೆ ಏಳ್ಬೇಕಾಗತ್ತೆ ಮತ್ತು ಇದರ ಈ ಬ್ರಾಹ್ಮಿ ಮುಹೂರ್ತದ ಪ್ರಯೋಜನಗಳು ಏನು ಅನ್ನೋದರ ಬಗ್ಗೆ ಇವತ್ತಿನ ವಿಶೇಷ ಎಪಿಸೋಡ್ನಲ್ಲಿ ನಾವು ಸಾಕಷ್ಟು ಮಾಹಿತಿಯನ್ನು ಮತ್ತು ಇದರ ವೈಜ್ಞಾನಿಕ ಅಂಶಗಳನ್ನು, ಮಹತ್ವವನ್ನು ಈ ಎಪಿಸೋಡನ್ನು ನಾವು ತಿಳ್ಕೊಳ್ಳೋಣ. ಇದಕ್ಕಾಗಿ ನಮ್ಮ ಜೊತೆ ಇವತ್ತು ಮೈಸೂರು ವಿಶ್ವವಿದ್ಯಾಲಯದ ಜೆನೆಟಿಕ್ಸ್ ಮತ್ತು ಜೆನಮಿಕ್ಸ್ ವಿಭಾಗದ ಅಧ್ಯಕ್ಷರಾದ ಪ್ರೊಫೆಸರ್ ಸುತ್ತೂರು ಎಸ್ ಮಾಲಿನಿ ಅವರು ನಮ್ಮ ಜೊತೆ ಇದ್ದಾರೆ. ಬನ್ನಿ, ಕಾರ್ಯಕ್ರಮಕ್ಕೆ ಅವರನ್ನ ಬರಮಾಡ್ಕೊಳ್ಳೋಣ. ನಮಸ್ಕಾರ ಅಶ್ವಿನಿ ಮೇಡಮ್.
ನಮಸ್ತೆ ಸರ್.
ಅಂದ ಹಾಗೆ ಮಾಲಿನಿ ಮೇಡಮ್, ಈಗ ನಾನು ಸಾಕಷ್ಟು ಕಡೆ ಕೇಳಿದ್ದೀನಿ ಈ ಬ್ರಾಹ್ಮಿ ಮುಹೂರ್ತದ ಬಗ್ಗೆ. ಎಷ್ಟೋ ಕಡೆ ಈ ಬ್ರಾಹ್ಮಿ ಮುಹೂರ್ತದಲ್ಲಿ ಯಾವ ರೀತಿ ಏಳಬೇಕು, ಅದಕ್ಕೆ ಸಂಬಂಧಪಟ್ಟ ಹಾಗೆ ಕಾರ್ಯಾಗಾರಗಳು ಕೂಡ ಇತ್ತೀಚೆಗೆ ಬಹಳ ಪಾಪ್ಯುಲರ್ ಆಗ್ತಾ ಇದೆ.
ಹೌದು. ಹ್ಞೂ, ಹೌದು
ಸೊ ಇನ್ನೊಂದು ಮಾತು ನಾನು ಕೇಳಿದೆ ಅಂದರೆ, ಹಳ್ಳಿ ಕಡೆ ಆಲ್ರೆಡಿ ಒಂಥರ ಬೆಳಗಿನ ಸೂರ್ಯೋದಯಕ್ಕಿಂತ ಮುಂಚೆ ಅಥವಾ ಆಸ್ಪಾಸ್ನಲ್ಲಿ ಜನ ಏಳುವಂಥ ಪರಿಪಾಠ ಇವಾಗಲೂ ಇದೆ.
ಹೌದು
ನಮ್ಮ ಈ ಸಿಟಿಗಳಲ್ಲಿನ ಒಂದು ಕಲ್ಚರ್ ಬೇರೆ ಇರೋದ್ರಿಂದ ಸೊ ಬ್ರಾಹ್ಮಿ ಮುಹೂರ್ತದ ಬಗ್ಗೆ ಅನೇಕ ಮಂದಿಗೆ ಇನ್ನೂ ಗೊತ್ತಿಲ್ಲದೆ ಇರ್ಬೋದು, ಅರಿವಿದ್ದೋ ಇಲ್ಲದೋ ಏನೋ ಇರ್ಬೋದು.
ಹೌದು. ಹ್ಞೂ ಹ್ಞೂ
ಸೊ ಹಾಗಾಗಿ ಬಟ್ ಇವತ್ತಿನ ಎಪಿಸೋಡ್ ನಾವು ಈ ಬ್ರಾಹ್ಮಿ ಮುಹೂರ್ತದ ಒಂದು ವೈಜ್ಞಾನಿಕ ಅಂಶಗಳ ಬಗ್ಗೆ ತಾವೇನು ಹೇಳ್ತೀರಾ ಅಂತ?
ಹ್ಞೂ ಸರ್, ಈಗ ನಾವು ತಾಂತ್ರಿಕ ಯುಗದಲ್ಲಿದ್ದೀವಿ. ನಾವೇನು ಅನ್ಕೊಂಡಿದ್ದೀವಿ, ನಾವು ತುಂಬ ಎಲ್ಲದರಲ್ಲೂ ಮುಂದುವರಿತಾ ಇದ್ದೀವಿ, ಇನ್ನು ನಾವು ಡೆವಲಪ್ಮೆಂಟ್ ಅಭಿವೃದ್ಧಿ ಅಂತ ಏನಿದೆ ಅದರ ಮುಂಚೂಣಿಯಲ್ಲಿದ್ದೀವಿ ಅಂತ ನಾವು ಅಂದ್ಕೊಂಡಿದ್ದೀವಿ. ಆದರೆ ನಮ್ಮ ಪೂರ್ವಜರನ್ನು ನೋಡಿದಾಗ, ನಮ್ಮ ಹಿರಿಯರನ್ನು ನೋಡಿದಾಗ ಅವರಿಗೆ ನಿಜವಾಗ್ಲೂ ಅವರು ವಿಜ್ಞಾನಿಗಳ ಆಗಿದ್ರ, ಅವ್ರಿಗೆ ಎಲ್ಲ ವಿಚಾರದ ಬಗ್ಗೆ ಒಂದು ಆಳವಾಗಿ ಒಂದು ಅನುಭವ ಇತ್ತಲ್ಲ, ಮತ್ತು ಎಲ್ಲದ್ರ ಬಗ್ಗೆ ಒಂದು ಅದರ ಪ್ರಯೋಜನಗಳು ಏನು, ನಮ್ಮ ದೈನಂದಿನ ಜೀವನದಲ್ಲಿ ಇವುಗಳನ್ನು ಅಳವಡಿಸ್ಕೊಂಡಾಗ ನಾವು ಚೆನ್ನಾಗಿರ್ಬೋದು ಅಂತ ಅವ್ರಿಗೆ ಗೊತ್ತಿತ್ತಲ್ಲ ಅನ್ನೋದು ನೋಡಿದ್ರೆ ಆಶ್ಚರ್ಯ ಆಗುತ್ತೆ.
ನಿಜವಾಗಿ ಬಹಳ ಅಮೇಝಿಂಗ್ ಅದು.
ಹೌದು, ಈಗ ನಾವು ಅದನ್ನು ವೈಜ್ಞಾನಿಕವಾಗಿ ಅದರಲ್ಲಿ ಬಹಳಷ್ಟು ಸಂಶೋಧನೆಗಳನ್ನು ಮಾಡಿ ಅವ್ರು ಏನು ಹೇಳಿದ್ರೋ ಅದನ್ನೇ ಹೇಳ್ತಾ ಇದ್ದೀವಿ.
ಹೌದು,
ಅದೇನಂತಾರೆ, ಓ ಇದು ನ್ಯೂ ಬಾಟಲಲ್ಲಿ ಓಲ್ಡ್ ವೈನಿನ ನ್ಯೂ ಬಾಟಲ್ ಅಂತೇಳಿ, ವೈನ್ ಅದೇನೆ ಹಳೇದೇನೆ, ಆದರೆ ಹೊಸ ಹೊಸ ಥರದಲ್ಲಿ ಅದನ್ನು ನಾವು ಹೇಳ್ತಾ ಇದ್ದೀವಿ.
new bottle. Correct.
ನೀವು ಹೇಳ್ದ ಹಾಗೆ ಇತ್ತೀಚಿನ ದಿನದಲ್ಲಿ ಬ್ರಾಹ್ಮಿ ಮುಹೂರ್ತದ ಬಗ್ಗೆ ಜನರಲ್ಲಿ ಒಂದು ಅರಿವಿದೆ, ಮತ್ತು ಕೆಲವೊಂದು ಕಾರ್ಯಾಗಾರಗಳನ್ನು ಅವರು ನಡೆಸ್ಕೊಡ್ತಾ ಇದ್ದಾರೆ ಬ್ರಾಹ್ಮಿ ಮುಹೂರ್ತದಲ್ಲಿ. ಸಾಮಾನ್ಯವಾಗಿ ನೋಡಿ, ಮೊದಲಿಂದ ನಮ್ಮ ಹಿರಿಯರು ನಮಗೆ ಏನು ಹೇಳ್ತಾ ಇದ್ರು ಅಂದರೆ, ಬೇಗ ಮಲಗು, ಬೇಗ ಎದ್ದೇಳು, ಅದನ್ನೇ ಎಲ್ಲ ಹೇಳ್ತಾ ಇದ್ದಿದ್ದು.
ಕರೆಕ್ಟ್.
ಬೇಗ ಮಲಕೋ ಮತ್ತು ಬೇಗ ಊಟ ಮಾಡು, ಏಳು ಗಂಟೆ ಸಮಯದಲ್ಲಿ ಊಟ ಮಾಡು, ಹತ್ತು ಗಂಟೆಗೆ ಮಲಕ್ಕೋ, ಬೆಳಗಿನ ಜಾವ ನಾಲ್ಕು ಗಂಟೆಗೆ ಎದ್ದೇಳು, ನಿನಗೆ ಏನು ಕಷ್ಟ ಅನಿಸುತ್ತೆ ಅಂಥ ಸಬ್ಜೆಕ್ಟ್ಗಳನ್ನು ಬೆಳಗಿನ ಜಾವ ನೀನು ಓದು, ಆಗ ನಿನಗೆ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ ಅಂತ ಹೇಳೋರು. ಆದರೆ ಯಾಕೆ ಆ ಥರ ಹೇಳ್ತಾ ಇದ್ರು ಅಂತ ನಾವು ವೈಜ್ಞಾನಿಕವಾಗಿ ನಾವು ನೋಡಿದಾಗ ನಮ್ಗೆ ಅರ್ಥ ಆಗ್ತಾ ಇದೆ, ಹೌದು ನಿಜ ಅವರು ಹೇಳ್ತಾ ಇದ್ದಿದ್ದು.
ಹ್ಞೂ
ಏನೇ ಒಂದು ರಾತ್ರಿ ನಮಗೆ ಡಿಸ್ಟರ್ಬ್ ಆಗಿರ್ತೀವಿ, ನಮ್ಗೆ ಅರ್ಥ ಆಗ್ತಾ ಇರಲ್ಲ, ಅದು ಬೆಳಗಿನ ಜಾವದಲ್ಲಿ ಎದ್ದು ಓದಿದಾಗ ಅದು ಕ್ಲಾರಿಟಿ ನಮಗೆ ಸಿಕ್ಕುತ್ತೆ. ಹಾಗಾದರೆ ಬೆಳಗಿನ ಜಾವ ಅಂತ ಯಾವುದು ಅಂತಂದರೆ ಅದರಲ್ಲೂ ಮುಖ್ಯವಾಗಿ ಬ್ರಾಹ್ಮಿ ಮುಹೂರ್ತ ಅಂತ ಅಂತೀವಿ. ಆ ಬ್ರಾಹ್ಮಿ ಮುಹೂರ್ತದಕ್ಕೆ ಅದರದೇ ಆದ ಒಂದು ವಿಶಿ ವೈಶಿಷ್ಟ್ಯತೆ ಇದೆ ಮತ್ತು ವೈಜ್ಞಾನಿಕ ಹಿನ್ನೆಲೆಯನ್ನು ನೋಡಿದಾಗ ಆಶ್ಚರ್ಯ ಅನಿಸುತ್ತೆ.
ಹ್ಞೂ
ಹಾಗಾದರೆ ಬ್ರಾಹ್ಮಿ ಮುಹೂರ್ತನ ಸಾಮಾನ್ಯವಾಗಿ ಯಾವ ಅವಧಿ ಅಂತ ನಾವು ನೋಡೋದಾದರೆ, ಸೂರ್ಯನ ಉದಯಕ್ಕೆ ಮೊದಲು ಒಂದೂವರೆ ಗಂಟೆ ಮೊದಲು ಏನು ಅವಧಿ ಇರುತ್ತೆ ಅದನ್ನು ಬ್ರಾಹ್ಮಿ ಮುಹೂರ್ತ ಅಂತ ಕರಿತೀವಿ.
ಹ್ಞೂ
ಅದು ಸ್ವಲ್ಪ ವೇರಿ ಆಗ್ಬೋದು, ಸೂರ್ಯ ಉದಯ ಒಂದು ಚೂಚೂರು ಡಿಫ್ರೆನ್ಸ್ ಬರ್ಬೋದು, ಬಟ್ ಅದನ್ನು ಆ ಆ ಟೈಮ್ಗಿನ ಒಂದೂವರೆ ಗಂಟೆ ಮೊದಲಿನ ಅವಧಿಯ ಬ್ರಾಹ್ಮಿ ಮುಹೂರ್ತ ಅಂದರೆ ಸುಮಾರು ಅಂದಾಜು ಅಪ್ರಾಕ್ಸಿಮೇಟು ನಾಲ್ಕರಿಂದ ಐದೂವರೆ ಗಂಟೆ ಅವಧಿ.
ಹೌದು. ಹ್ಞೂ
ಸೊ ಅದು ಒಂದು ಅತ್ಯಂತ ಪ್ರಾಶಸ್ತ್ಯವಾದ ಒಂದು ಸಮಯ. ನೀವು ಏನೇ ಮಾಡಬೇಕು ಅಂತಂದರೆ, ನೀವೇನಾದ್ರು ಕವನ ಬರೀಬೇಕು, ಪುಸ್ತಕ ಬರೀಬೇಕು, ಅಥವಾ ಓದಬೇಕು, ಯಾವುದೋ ಕಾಂಪಿಟೇಟಿವ್ ಎಕ್ಸಾಮ್ಗೆ ರೆಡಿ ಆಗಬೇಕು, ಏನೇ ಮಾಡಬೇಕು ಅಂತಂದರೂ ಈ ಒಂದು ಜ್ಞಾನಾರ್ಜನೆ ಅವಧಿ ಏನಿದೆ ಇದು ಅದ್ಭುತ.
ಹ್ಞೂ
ಇದರ ಜೊತೆಗೆ ಬರೀ ಅಷ್ಟೇ ಅಲ್ಲ, ನೀವು ಧ್ಯಾನ ಮಾಡಬೇಕು, ಯೋಗ ಮಾಡಬೇಕು, ಪ್ರಾಣಾಯಾಮ ಮಾಡಬೇಕು, ಏನು ಆ ಥರದ್ದು ಎಲ್ಲ ಒಂದು ಕ್ರಿಯೆಗಳೇನಿದೆ ಅದು ಈ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿದಾಗ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಹಾಗಾದರೆ ಏನು ಇದರ ಒಂದು ಹಿನ್ನೆಲೆ ಅಂತ ನಾವು ನೋಡೋದಾದರೆ, ಸಾಮಾನ್ಯವಾಗಿ ಆ ಸಮಯ ಇರುತ್ತಲ್ಲ, ಮುಂಜಾನೆ ಕೋಳಿ, ಹಿಂದಿನ ಕಾಲದಲ್ಲಿ ಹಳ್ಳಿಗಳಲ್ಲಿ ಕೋಳಿ ಕೂಗೋದು ಅದು ಬ್ರಾಹ್ಮಿ ಮುಹೂರ್ತದಲ್ಲೇನೆ, ಅದು ಎಚ್ಚರಿಕೆ.
ಹ್ಞೂ ಹ್ಞೂ
ಈಗ ಅಲಾರಾಮ್ ಇರ್ತಾ ಇರಲಿಲ್ವಲ್ಲ, ಯಾವಾಗ ಹೇಳ್ಬೇಕು ಅಂತಂದರೆ ಕೋಳಿ ಕೂಗಿದಾಗ ಎದ್ದೇಳೋದು ಅನ್ನೋದು ಒಂದು ಇತ್ತು.
ಕರೆಕ್ಟ್. ಹೌದು,
ಸಾಮಾನ್ಯವಾಗಿ ಆವಾಗ ವಾತಾವರಣ ಎಷ್ಟು ಕಾಮಾಗಿರುತ್ತೆ ಅಂತಂದರೆ ನಿಮಗೆ ಪಕ್ಷಿಗಳ ಸೌಂಡು ಅದೇನು ಮಾಡ್ತಾ ಇರುತ್ತೆ, ಎದ್ದೇಳ್ತಾ ಇರುತ್ತೆ ಅವು. ಮನುಷ್ಯರಿಗಿನ್ನ ಪ್ರಾಣಿಗಳು ನಿಜವಾಗ್ಲೂ ಅವು ಆ ಒಂದು ಪ್ರಕೃತಿಯ ಒಂದು ಲಯಕ್ಕೆ ಅವು ಹೊಂದ್ಕೊಂಬಿಟ್ಟಿರುತ್ತೆ.
ಕರೆಕ್ಟ್. ಹ್ಞೂ ಹ್ಞೂ
ನಾವು ನಮ್ಮ ಲಯವನ್ನು ಕಳ್ಕೊಂಡಿದ್ದೀವಿ.
ಆವಾಗ ಆ ಪ್ರಾಣಿದ್ದು ಅದು ಪಕ್ಷಿಗಳ ಒಂದು ಸೌಂಡ್ ಕೇಳ್ತಿರುತ್ತೆ. ಮತ್ತು ವಾತಾವರಣ ಎಷ್ಟು ಪ್ರಶಾಂತವಾಗಿರುತ್ತೆ ಅಂದರೆ ನಮಗೆ ಸಣ್ಣ ಸಣ್ಣ ಶಬ್ದಗಳು ಸಹ ನಮಗೆ ಕೇಳ್ತಾ ಇರುತ್ತೆ. ಮತ್ತು ಪೊಲ್ಯೂಷನ್ ಇರೋದಿಲ್ಲ ಬೆಳಗಿನ ಹೊತ್ತು, ಯಾವುದೇ ಒಂದು ಮೋಟಾರ್ ವೆಹಿಕಲ್ದು ಯಾವುದೂ ಇರೋದಿಲ್ವಲ್ಲ, ಪೊಲ್ಯೂಷನ್ ಇರಲ್ಲ, ಕಾಮಾಗಿರುತ್ತೆ, ಒಂಥರ ಫ್ರೆಶ್ನೆಸ್ ಕೊಡುತ್ತೆ ಅದು.
ಹ್ಮ್
ಅದೇ ನೀವು ನೋಡಿ, ಬೆಳಗಿನ ಹೊತ್ತು ಬೇಗ ಎದ್ದಾಗ ನಿಮ್ಮ ಮೈಂಡ್ಸೆಟ್ಟು ಆ ಇಡೀ ದಿನ ಯಾವ ಥರ ಇರುತ್ತೆ, ಅಥವಾ ಹತ್ತು ಗಂಟೆ ಹನ್ನೆರಡು ಗಂಟೆ, ಕೆಲವರು ಸೂರ್ಯಪುತ್ರರು ಅಂತಾರೆ, ಹನ್ನೆರಡು ಗಂಟೆ ಆದಮೇಲೆ ಎದ್ದೇಳ ಅಂತ ಜನನೂ ಇದ್ದಾರೆ. ಆವಾಗ ನಿಮ್ಮ ಮನಸ್ಥಿತಿ ಆ ಎಂಟೈರ್ ಡೇ ಯಾವ ಥರ ಇರುತ್ತೆ ಅಂತ ನಾವು ನೋಡೋದಾದರೆ, ಬೆಳಗ್ಗಿನ ಜಾವ ನಾವು ಎದ್ದಾಗ ನಮ್ಮ ಮೈಂಡು ಕಾಮಾಗಿರುತ್ತೆ, ಶಾಂತವಾಗಿರುತ್ತೆ, ಮೋರ್ ಪ್ರೊಡಕ್ಟಿವ್.
ಹ್ಮ್
ಅವತ್ತಿನ ದಿನ ಇಡೀ ಎಂಟೈರ್ ಡೇ ನೀವು ಅದು ಬೇಕಾದರೆ ಪ್ರಯತ್ನ ಪಟ್ಟು ಪ್ರಾಯೋಗಿಕವಾಗಿ ನೋಡಬಹುದು, ಎಂಟೈರ್ ಡೇ ಪ್ರೊಡಕ್ಟಿವ್ ಆಗಿರುತ್ತೆ, ತುಂಬ ಚೆನ್ನಾಗಿ ಕೆಲಸ ಮಾಡ್ತೀವಿ, ಲವಲವಿಕೆಯಿಂದ ಇರ್ತೀವಿ.
ಹ್ಮ್
ಕಾರಣ ನಮ್ಮ ದೇಹದಲ್ಲಿ ಒಂದು ಸರ್ಕ್ಯಾಡಿಯಲ್ ರಿದಮ್ ಅಂತ ಇದೆ, ಒಂದು ರಿದಮ್ ಇದೆ.
ಹ್ಮ್
ಪ್ರಕೃತಿಯಲ್ಲಿ ಯಾವ ಥರ ಒಂದು ಲಯ ಇದೆ, ಮನುಷ್ಯನ ದೇಹದಲ್ಲೂ ಒಂದು ಲಯ ಇದೆ.
ಓಹೋ.
ಪ್ರಕೃತಿಯಲ್ಲಿ ಲಯ ಯಾವ ಥರ ಅಂದರೆ, ಮಳೆ ಬೀಳುತ್ತಲ್ಲ, ಆ ಒಂದು ಬೀಳುವ ಶಬ್ದ ಒಂದು ಲಯ, ಅದು ಗಾಳಿ ಬೀಸೋದು ಒಂದು ಲಯ. ಪ್ರಕೃತಿಯ ಎಲ್ಲ ಜೀವಿಗಳು ಒಂದು ಲಯಬದ್ಧವಾಗಿ ಜೀವನವನ್ನು ನಡೆಸ್ತಾ ಬರುತ್ತೆ. ನಮ್ಮ ದೇಹವನ್ನು ದಲ್ಲೂ ಅದೇ ಥರದ ಒಂದು ಲಯ ಇದೆ. ಅದನ್ನು ಬಯಾಲಜಿಕಲ್ ಕ್ಲಾಕ್ ಅಂತ ಕರಿತೀವಿ. ಸಾಮಾನ್ಯ ನೋಡಿ, ಈಗ ಹೊರಗಡೆ ಒಂದು ಕ್ಲಾಕ್ ಇದೆ ಅಲ್ವಾ, ಅದನ್ನು ನೋಡಿ ನಾವು ಸಮಯ ಹೇಳ್ತೀವಿ, ಇವಾಗ ಹತ್ತು ಗಂಟೆ ಆಯಿತು, ಹನ್ನೆರಡು ಗಂಟೆ ಆಯಿತು, ಬೆಳಗ್ಗೆ ಆಯಿತು, ರಾತ್ರಿ ಆಯಿತು ಅಂತ. ಅದೇ ಥರ ದೇಹದ ಒಳಗಡೆನೂ ಒಂದು ಕ್ಲಾಕ್ ಇದೆ, ಇಡೀ ದೇಹಕ್ಕೆ ಒಂದು ಕ್ಲಾಕ್.
ಹ್ಮ್ ಹ್ಮ್
ಅದರ ಜೊತೆಗೆ ಪ್ರತಿಯೊಂದು ಅಂಗಾಂಗಗಳಿಗೂ ಒಂದೊಂದು ಕ್ಲಾಕ್ ಇದೆ. ಹೃದಯಕ್ಕೆ ಒಂದು ಕ್ಲಾಕ್, ಹೃದಯ ಆ ಕ್ಲಾಕಿನ ಪ್ರಕಾರನೇ ಅದು ಅದ್ರ ಕೆಲಸ ಮಾಡುತ್ತೆ.
ಓಹೋ. ಓಕೆ.
ಜೀರ್ಣಾಂಗ ವ್ಯವಸ್ಥೆ, ಈಗ ಸಾಮಾನ್ಯವಾಗಿ ಯಾರೇ ಒಬ್ಬ ಆರೋಗ್ಯವಂತ ವ್ಯಕ್ತಿ ಅಂದರೆ ಅವನು ಬೆಳಗ್ಗೆ ಎಚ್ಚರ ಆದಾಗ ತಕ್ಷಣ ಅವನ ಏನು ಒಂದು ಮಲಬದ್ಧತೆ, ಮಲ ವಿಸರ್ಜನೆ ಆಗ್ಬೋದು, ಏನಿರುತ್ತೆ ಅದನ್ನು ಮುಗಿಸ್ತಾನೆ ಅವನು. ಮಧ್ಯಾಹ್ನ ಆಗಲ್ಲ ಅದು, ಏಕೆಂದರೆ ಲಯ ಅದು ಅಷ್ಟು ಬೆಳಗ್ಗೆ ಮಾತ್ರ ಆಗಂಥದ್ದು, ಮಧ್ಯಾಹ್ನನೋ ರಾತ್ರಿನೋ ಅದು ಯಾರಿಗೆ ಅಂತಂದರೆ ಅನಾರೋಗ್ಯ ವ್ಯಕ್ತಿಗೆ ಮಾತ್ರ ಅಂತ ಅದು ಉಂಟಾಗೋದು. ಇಲ್ಲ ಅಂದರೆ ಅದೊಂದು ಲಯ, ಬೆಳಗಿನ ಹೊತ್ತು ಅದೆಲ್ಲ ಮುಗಿದೋಗುತ್ತೆ, ಅವನ ಹೊಟ್ಟೆ ಶುಚಿಯಾಗುತ್ತೆ, ವಿಸರ್ಜನೆಗಳು ಎಲ್ಲ ಸರಿಯಾಗುತ್ತೆ, ನಂತರ ಅವನ ಎಲ್ಲ ಕೆಲಸಗಳನ್ನು ಮಾಡ್ಕೊಳ್ತಾ ಬರ್ತಾನೆ. ಏಕೆಂದರೆ ಲಯ ಇದೆ ಅಲ್ಲಿ, ಹೊಟ್ಟೆಗೆ ಒಂದು ಲಯ ಇದೆ, ಕರುಳಿಗೆ ಲಯ ಇದೆ, ಶ್ವಾಸಕೋಶಕ್ಕೆ, ಪ್ರತಿಯೊಂದು ಅಂಗಾಂಗಕ್ಕೂ ಲಯ ಇದೆ, ಅದೊಂದು ಕ್ಲಾಕ್ ಇದೆ ಒಂದು ಅದರೊಳಗಡೆ. ಬರೀ ಅಷ್ಟೇ ಅಲ್ಲ, ಹೃದಯದಲ್ಲಿರುವ ಕಾರ್ಡಿಯೋಮಯೋಸೈಟ್ಗಳಿಗೂ ಪ್ರತಿಯೊಂದು ಜೀವಕೋಶದಲ್ಲೂ ಒಂದು ಕ್ಲಾಕ್ ಇದೆ, ಅದರ ಪ್ರಕಾರನೇ ಅದು ಎಲ್ಲ ಕೆಲಸವನ್ನು ಮಾಡೋದು.
ಓಹೋ.
ಅದ್ಭುತ ಅಂತ ಅನಿಸುತ್ತೆ ಇದು.
ಹ್ಮ್ ಹ್ಮ್ ಹೌದೌದು.
ಹಾಗಾಗಿ ಈ ಒಂದು ಸರ್ಕ್ಯಾಡಿಯಲ್ ರಿದಮ್, ದೈನಂದಿನ ಲಯ ಅಂತ ನಾವು ಒಂದು ಕರಿತೀವಲ್ಲ, ಇದನ್ನ ಒಂದು ಸರಿಯಾಗಿ ಕಂಟ್ರೋಲ್ ಮಾಡೋದು ಸುಪ್ರಾಕಯಾಸ್ಮ್ಯಾಟಿಕ್ ನ್ಯೂಕ್ಲಿಯಸ್ ಅಂತ ಒಂದಿದೆ.
ಹ್ಮ್
ಮೇಯ್ನು ನಮ್ಮ ದೇಹದ ಒಂದು ಗಡಿಯಾರವನ್ನು ನಿಯಂತ್ರಣ ಮಾಡೋದು ಸುಪ್ರಾಕಯಾಸ್ಮ್ಯಾಟಿಕ್ ನ್ಯೂಕ್ಲಿಯಸ್ ಅಂತ. ಅದು ಮಿದುಳಿನಲ್ಲಿರುವ ಒಂದು ನ್ಯೂರಾನ್ಗಳದು, ನರಕೋಶಗಳನ್ನು ನಾವೊಂದು ಆ ಹೆಸರಿನಿಂದ ಕರಿತೀವಿ.
ಹ್ಮ್ ಹ್ಮ್
ಕಾರಣ ಅಂದರೆ ಆಪ್ಟಿಕ್ ಅಯಾಸ್ಮ ಅಂತ, ನಮ್ಮ ಆಪ್ಟಿಕ್ ನರ್ವ್ ಹೋಗುತ್ತಲ್ಲ, ಮೆದುಳಿನಲ್ಲಿ ಹೋಗುತ್ತಲ್ಲ, ಅಲ್ಲಿ ನ್ಯೂರಾನ್ಸ್ಗಳಿರುತ್ತೆ. ನಾವು ಕಣ್ಣು ನಾವು ಏನೇ ನೋಡಿದ್ರು ಅದು ಗೊತ್ತಾಗುತ್ತಲ್ಲ ನಮಗೆ ಇದು ಈ ವಸ್ತು ಅಂತ. ಅದಕ್ಕೆ ಕಾರಣ ಅದು ಮೆದುಳಿಗೆ ಹೋಗಿ ಅಲ್ಲಿ ಸೆನ್ಸ್ ಆಗಿ ರೆಟೈನಾಕ್ಕೆ ಅದು ಹೋಗುತ್ತೆ. ನಂತರ ಫೋಟೋ ರೆಸೆಪ್ಟಾರ್ ಮುಖಾಂತರ ರೆಟೈನಾ ರೀಚ್ ಆಗಿ ಅಲ್ಲಿಂದ ಮೆದುಳನ್ನ ರೀಚ್ ಆಗುತ್ತಲ್ಲ.
ಅಲ್ಲಿ ಒಂದು ಆಪ್ಟಿಕ್ ಕಯಾಸ್ಮಾ ಅಂತಿದೆ, ಅದರ ಮೇಲೆ ಇದಿದೆ ಸುಪ್ರಾ ಕಯಾಸ್ಮೆಟಿಕ್ ನ್ಯೂಕ್ಲಿಯಸ್ ಅಂತ. ಇದರಿಂದ ಅದನ್ನು ನಾವು ಪೈನಿಯಲ್ ಗ್ಲ್ಯಾಂಡ್, ಆ ಒಂದು ರೀಜನನ್ನು ಪೈನಿಯಲ್ ಗ್ಲ್ಯಾಂಡ್ ಅಂತ ಕರಿತೀವಿ. ಮೆಲೋಟನಿನ್ ಸೆಕ್ರೀಷನ್, ಪೈನಿಯಲ್ ಗ್ಲ್ಯಾಂಡ್ ಅಂತ ಏನಿದೆ ಅದರಿಂದ ಮೆಲೋಟನಿನ್ ಅನ್ನೋ ಒಂದು ಹಾರ್ಮೋನು ಸೆಕ್ರೇಟ್ ಆಗುತ್ತೆ. ಇದು ರಾತ್ರಿಯ ಹೊತ್ತು ನಾವು ನಿದ್ರೆ ಮಾಡಿದಾಗ ಮಾತ್ರ ಆಗ ಅಂಥದ್ದು.
ಓಹೋ.
ಈ ಒಂದು ಲಯ ಏನಿದೆ ಅದನ್ನು ನಿಯಂತ್ರಣ ಮಾಡೋದು ಸುಪ್ರಾ ಕಯಾಸ್ಮೆಟಿಕ್ ನ್ಯೂಕ್ಲಿಯಸ್ ಅಂತ. ಈ ರಾತ್ರಿ ಮ ಮಲಗಿ ಬೆಳಗ್ಗೆ ಏಳುವ ಸಂದರ್ಭಕ್ಕೆ ನಮ್ಮ ಇಡೀ ರಾತ್ರಿ ನಮ್ಮ ಒಳ್ಳೆ ಡೀಪ್ ಸ್ಲೀಪಲ್ಲಿದ್ದಾಗ ಮೆಲಟನಿನ್ ಅಂತ ಒಂದು ಹಾರ್ಮೋನು ಸೆಕ್ರೇಟ್ ಆಗ್ತೈತೆ, ಬಿಡುಗಡೆ ಆಗ್ತಿರುತ್ತೆ.
ಓಕೆ.
ಅದು ಒಂದು ಮ್ಯಾಜಿಕ್ ಹಾರ್ಮೋನ್ ಅದು.
ಓಹೋ.
ಯಾವ ವ್ಯಕ್ತಿಗೆ ಮೆಲಟನಿನ್ ಸೆಕ್ರೀಷನು ಚೆನ್ನಾಗಾಗುತ್ತೆ ಅವನಿಗೆ ವಯಸ್ಸು ದೀರ್ಘಾಯುಷ್ಯ, ಅವನು ಅವನಿಗೆ ಬೇಗ ವಯಸ್ಸಾಗಿರಲ್ಲ. ಅಂದರೆ ವಯಸ್ಸಾದಾಗ ಏನು ದೇಹದಲ್ಲಿ ಮಾರ್ಪಾಡಾಗುತ್ತೆ ಅದಾಗೋದಿಲ್ಲ. ಅವನಿಗೆ ಮಧುಮೇಹ ಬರಲ್ಲ, ಬೊಜ್ಜುತನ ಬರಲ್ಲ, ಕ್ಯಾನ್ಸರ್ ಬರಲ್ಲ. ಈ ಥರ ಸಂಪೂರ್ಣ ಆರೋಗ್ಯವನ್ನು ನೀಡುವಂತಹ ಅದ್ಭುತವಾದ ಹಾರ್ಮೋನು ಮೆಲೋಟನಿನ್. ಅದಕ್ಕೆ ನಾವು ಏಳು ಗಂಟೆ, ಮಕ್ಕಳಾದರೆ ಎಂಟು ಗಂಟೆ, ಆರರಿಂದ ಏಳು ಗಂಟೆವರೆಗೂ ನಿದ್ರೆ ಮಾಡಲೇಬೇಕು, ಕಂಪಲ್ಸರಿ ಅದು.
ಹಾಂ ಹಾಂ.
ಇತ್ತೀಚೆಗೆ ನೋಡಿ ನಮ್ಮ ನಿದ್ರಾವಧಿ ಕಮ್ಮಿ ಆಗ್ತಾ ಇದೆ.
ಹೌದೌದು.
ಕೆಲವು ಸಲ ಏನು ಮಾಡೋಕ್ಕಾಗಲ್ಲ, ಎಕ್ಸಾಮ್ ಅಂತ ಬಂದಾಗ ಮಕ್ಕಳುಗಳು ಓದ್ಕೊಂಡೇ ಬೇಕಾಗುತ್ತೆ.
ಹೌದು. ಹ್ಞೂ
ಬಟ್ ಪ್ರತಿದಿನ ನಾನು ಅದನ್ನೇ ಮಾಡ್ತೀನಿ ಅಂತಂದಾಗ ಕಷ್ಟ ಆಗುತ್ತೆ. ಅದಕ್ಕೆ ಒಂದು ನಿಗದಿತ ಅವಧಿನ ನಾವು ಇಟ್ಕೋಬೇಕು. ಪ್ರತಿಯೊಬ್ಬ ಮನುಷ್ಯನಿಗೂ ಬೆಳಗಿನ ಹೊತ್ತು ಅವನ ದೇಹದಲ್ಲಿ ಆಗಿರುವ ಎಲ್ಲ ಡ್ಯಾಮೇಜ್ಗಳು ರಿಪೇರ್ ಆಗಬೇಕು ಅಂತಂದರೆ ಅದು ರಾತ್ರಿಯ ಹೊತ್ತು ಮಾತ್ರ, ನಿದ್ರೆ ಮಾಡಿದಾಗ.
ಹ್ಞೂ.
ಅದಕ್ಕೆ ನೋಡಿ ನಾವು ಸಾಮಾನ್ಯ ನೋಡ್ತೀವಲ್ಲ, ಒಂದು ಸಿಟಿ ಈಗ ಬ್ಯಾಂಗ್ಳೂರಲ್ಲಿ ಬೆಳಗ್ಗೆ ಎಷ್ಟೊಂದು ಕಸ ಎಲ್ಲ ಇರುತ್ತಲ್ವ, ನಾವು ಮಾರನೇ ದಿನ ಬೆಳಗ್ಗೆ ನೋಡೋಷ್ಟರಲ್ಲಿ ಎಲ್ಲ ಕ್ಲೀನ್ ಆಗಿಬಿಟ್ಟಿರುತ್ತೆ. ಹೇಗೆ ಅಂತಂದರೆ ಕಾರ್ಪೊರೇಷನ್ನು, ಮುನ್ಸಿಪಾಲ್ಟಿಯವರು ರಾತ್ರಿ ಹೊತ್ತು ಅದನ್ನ ಕ್ಲೀನ್ ಮಾಡ್ತಾರೆ, ಡಿಸ್ಟರ್ಬೆನ್ಸ್ ಏನೂ ಇರಲ್ಲ ಅಂತ.
ಹೌದೌದು.
ಹಾಗೆ ನಮ್ಮ ದೇಹದಲ್ಲೂ ಸಹ ಒಂದು ಎಲ್ಲಿ ವಿಷಗಳು ಅಕ್ಯುಮುಲೇಟ್ ಆಗಿರುತ್ತೆ, ಮೆದುಳಿನಲ್ಲಾಗಿರುತ್ತೆ, ದೇಹದ ಬೇರೆ ಬೇರೆ ಭಾಗಗಳಲ್ಲಿ, ಅದೆಲ್ಲ ಲಿಂಫ್ಯಾಟಿಕ್ ಸಿಸ್ಟಮ್ ಮುಖಾಂತರ ನಿರ್ವಿಷಯುಕ್ತ ಆಗಿ ಲಿಂಫ್ ಲಿಂಫ್ಯಾಟಿಕ್ ಇದು ಕೊಟ್ಟೋಗುತ್ತದು.
ಓಹೋ.
ಅಲ್ಲಿಂದ ವಿಸರ್ಜನಾಂಗಕ್ಕೆ ಹೋಗಿ ಅಲ್ಲಿಂದ ಅದು ಹೊರಗಡೆ ಹೋಗೋಂಥದ್ದು. ಇದೆಲ್ಲ ನಡೆಯುವುದು ರಾತ್ರಿಯ ವೇಳೆಯಲ್ಲಿ.
ಓಹೋ.
ಹಾಗಾಗಿ ಮೆಲಟನಿನ್ ಸೆಕ್ರಿಷನ್ನು ಸುಪ್ರಕಯಾಸ್ಮೆಟಿಕ್ ನ್ಯೂಕ್ಲಿಯಸ್ಸಿಂದ ಆಗೋದ್ರಿಂದ ಬ್ರಹ್ಮಿ ಮುಹೂರ್ತದ ಬರುವ ಹೊತ್ತಿಗಾಗಲೇ ಮೆಲಟನಿನು ಟೇಪರ್ ಆಗಿರುತ್ತೆ, ಕಮ್ಮಿ ಆಗುತ್ತದು.
ಹ್ಞೂ
ಎದ್ದೇಳ್ತಾ ಇರ್ತೀವಲ್ಲ, ಬೆಳಗ್ಗೆ ಆಗುತ್ತಲ್ಲ, ರಾತ್ರಿ ಬಿಡುಗಡೆ ಆಗುತ್ತೆ, ಬೆಳಗ್ಗೆ ಕಮ್ಮಿ ಆಗುತ್ತೆ. ಆ ಸಂದರ್ಭದಲ್ಲಿ ಕಾರ್ಟಿಸಾಲ್ ಪ್ರಮಾಣ, awakening hormone cortisol, cortisol stress hormone ನಾನು ಹೇಳಿದ್ದೀನಿ, ಆದರೆ ಅದು ಸ್ವಲ್ಪ ಬಿಡುಗಡೆಯಾಗುತ್ತೆ, ನಿಮಗೆ ಎಚ್ಚರ ಮಾಡುತ್ತೆ.
ಹ್ಞೂ. ಹೌದು. ಹಾಂ.
ದೇಹದ ಲಯವನ್ನು ನಿಯಂತ್ರಿಸೋದು ಮತ್ತು ನಮ್ಮ ಹಾರ್ಮೋನ್ ಪಾತ್ವೆಗಳು ಏನೇನಿದೆ, ನಮ್ಮ ಹೈಪೋಥಾಲಮಸ್ಸು, ಪಿಟ್ಯೂಟರಿ, ಥೈರಾಯ್ಡ್ ಆಗ್ಬೋದು, ಅಡ್ರಿನಲ್ ಗ್ಲ್ಯಾಂಡ್ ಆಗ್ಬೋದು, ಟೆಸ್ಟಿಸ್ಸು, ಓವರೀಸು, ಆಮೇಲೆ ಪ್ಯಾನ್ಕ್ರಿಯಾಸು, ಇದರಿಂದೆಲ್ಲ ಹಾರ್ಮೋನ್ಗಳು ಬಿಡುಗಡೆ ಆಗುತ್ತೆ, ಬೇರೆ ಬೇರೆ ಹಾರ್ಮೋನ್ಗಳು.
ಹ್ಞೂ.
ಈ ಎಲ್ಲ ಹಾರ್ಮೋನ್ಗಳ ಸರಿಯಾದ ನಿಯಂತ್ರಣ ಮಾಡೋದು, ಒಂದು ಲಯಕ್ಕೆ ತಗೊಂಡು ಬರೋದು ನಮ್ಮ ಒಂದು ಬ್ರಹ್ಮಿ ಮುಹೂರ್ತದಲ್ಲಿ ನಾವು ಎದ್ದಾಗ. ಬ್ರಹ್ಮಿ ಮುಹೂರ್ತದಲ್ಲಿ ಏಳುವಂತಹ ವ್ಯಕ್ತಿಗೆ ಡಯಾಬಿಟಿಕ್ ಬರಲ್ಲ, ಏಕೆಂದರೆ ಅದರಲ್ಲಿ ಈ ಒಂದು ಸೆನ್ಸಿಟಿವಿಟಿ ಇರುತ್ತೆ, ಗ್ಲೂಕೋಸ್ ಮೆಟಬಾಲಿಸಮ್ದು ಸೆನ್ಸಿಟಿವಿಟಿ ಇರುತ್ತೆ, ಇನ್ಸೆನ್ಸಿಟಿವಿಟಿ ಆಗಲ್ಲ.
ಹ್ಮ್
ಸೆನ್ಸಿಟಿವಿಟಿ ಇರೋದ್ರಿಂದ ಸರಿಯಾದ ಪ್ರಮಾಣದಲ್ಲಿ ಇನ್ಸುಲಿನ್ ಬಿಡುಗಡೆ ಆಗುತ್ತೆ.
ಓ, ಇದನ್ನು ಖಂಡಿತ ಕೂಡ ಎಲ್ಲರೂ ತಿಳ್ಕೊಬೇಕಂತ ಅನ್ಸುತ್ತೆ.
ಹೌದು,
ಯಾಕಂದ್ರೆ ಭಾರತ ಮಧುಮೇಹದ ರಾಜಧಾನಿ ಅಂತ ಹೇಳಿದ್ರೆ, ಕ್ಯಾಪಿಟಲ್ ಆಫ್ ಇದು ಡಯಾಬಿಟಿಸ್ ಅಂತ ಹೇಳ್ತಾರೆ.
ರಾಜಧಾನಿಯಾಗಿದೆ. ಹೌದು ಹೌದು, ಖಂಡಿತ.
ಸೊ ಎಷ್ಟು ಇಂಪಾರ್ಟೆಂಟ್ ಈ ಬ್ರಾಹ್ಮಿ ಮುಹೂರ್ತ ಅನ್ನುವಂಥದ್ದು.
ಮೊದ ಈಗ ನೋಡಿ, ಮೊದಲು ಜನ ಆಹಾರ ಏನಾಗಿದೆ ಇವಾಗ ನಮಗೆ ಕಾಯಿಲೆಗಳು ಏನಕ್ಕೆ ಬರ್ತಾ ಇದೆ ಅಂದರೆ ನಮ್ಮ ಆಹಾರ ಪದ್ಧತಿಯಲ್ಲಿ ಬದಲಾವಣೆ, ನಮ್ಮ ಜೀವನ ಶೈಲಿಯಲ್ಲಿ ಬದಲಾವಣೆ, ನಮ್ಮ ಹವ್ಯಾಸಗಳಲ್ಲಿ ಬದಲಾವಣೆ, ಮೂರೇನೇ ಇರೋದು: ಆಹಾರ, ಜೀವನ ಶೈಲಿ, ಹವ್ಯಾಸಗಳು.
ಹ್ಮ್ ಹ್ಮ್
ಆಹಾರ, ಜಂಕ್ ಆಹಾರ ಸೇವನೆ ಮಾಡ್ತೀವಿ, ಅತಿಯಾಗಿ ಸೇವನೆ ಮಾಡ್ತೀವಿ. ಮತ್ತು ರಾತ್ರಿ ಹನ್ನೆರಡು ಗಂಟೆವರೆಗೂ ತಿನ್ನೋ ಅಂಥ ಜನ ಇದ್ದಾರೆ.
ಹ್ಮ್ ಹೌದು.
ಅಲ್ಲಿವರೆಗೂ ತಿಂದು ಒಂದು ಗಂಟೆಗೆ ಮಲಗಿ ಮತ್ತೆ ಬೆಳಗ್ಗೆ ಎಂಟು ಹತ್ತು ಗಂಟೆಗೆ ಎದ್ದೇಳ ಅಂತಾರೆ.
ಹ್ಮ್
ಕಂಪ್ಲೀಟು ನಮ್ಮ ದೇಹದ ಲಯ ನೀವು ಕಂಪ್ಲೀಟು ಡಿಸ್ಟರ್ಬ್ ಮಾಡ್ತಾ ಇದ್ದೀರಾ. ಅವಾಗೇನಾಗುತ್ತೆ ಅಂದರೆ ಈ ಹಾರ್ಮೋನ್ಗಳು ಬಿಡುಗಡೆ ಆಗುತ್ತಲ್ಲ, ಅದಕ್ಕೆ ಆದ ಲಯ ಇದೆ. ನಾನು ಹೇಳದೆ ಅದನ್ನು ಒಂದು ಬಯಾಲಜಿಕಲ್ ಕ್ಲಾಕ್ ಅಂತ ಇದೆ, ಸರ್ಕ್ಯಾಡಿಯಲ್ ರಿದಮ್ ಅಂತ ಇದೆ.
ಹೌದು, ಕ್ಲಾಕ್ ಇದೆ ಅಂತ.
ಆ ರಿದಮ್ ಹೊರಟೋಗುತ್ತೆ ನಿಮಗೆ.
ಹಾಂ, ಆಮೇಲೆ ನೀವು ಹೇಳಿದ್ರು ಪ್ರತಿಯೊಂದು ಅಂಗಕ್ಕೂ ಕೂಡ ಕ್ಲಾಕ್ ಇದೆ ಅಂತ.
ಕ್ಲಾಕ್ ಇದೆ, ಅದು ಅದೇ ಸಂದರ್ಭಕ್ಕೆ ಅದು ಬಿಡುಗಡೆ ಮಾಡೋ ಅಂಥದ್ದು ಜೀವಕೋಶದಲ್ಲೂ ಇದೆ.
ಹಾಂ, ಇವನ್ ಪ್ರತಿ ಜೀವಕೋಶಗಳು ಕೂಡ ಇದೆ ಅಂತ ಹೇಳಿದ್ರಿ. ಹ್ಮ್
ಇದು ಈ ನಾಲೆಡ್ಜು ನಮಗೆ ಗೊತ್ತಿಲ್ಲ.
ಹ್ಮ್
ಏ ಬಿಡು, ನಾನು ಎಷ್ಟೊತ್ತಿಗಾರು ತಿನ್ಬೋದು, ಎಷ್ಟೊತ್ತಿಗಾರು ಹೇಳ್ಬೋದು, ಅದು ಬಹಳ ತಪ್ಪು ಮಾಡ್ತಾ ಇದ್ದೀವಿ ನಾವು. ಅದಕ್ಕೆ ನಮ್ಮ ಹಿರಿಯರು ಬೆಳಗ್ಗೆ ಎದ್ದೇಳು ಅಂತ ಇನ್ಸಿಸ್ಟ್ ಮಾಡೋರು ಮಕ್ಕಳಿಗೆ, ಬೆಳಗಿನ ಜಾವ ಎದ್ದೇಳಬೇಕು ಅಂತ ಹೇಳ್ತಾ ಇದ್ರಲ್ವ. ಈಗ ನೋಡಿ, ಸಾಧಕರು, ಪ್ರಜ್ಞಾವಂತರು, ಮತ್ತು ಒಂಥರ ಬುದ್ಧಿ ತಿಳುವಳಿಕೆ ಇರೋರು, ಸಾಧನೆ ಮಾಡಿರೋ ಅಂಥವ್ರು, ಅವರ ಒಂದು ದಿನಚರಿ ಕೇಳಿದ್ರೆ ಬೆಳಗ್ಗೆ ನಾಲ್ಕು ಗಂಟೆಗೆ ಹೇಳ್ತಾರಲ್ಲ ಯೋಗಿಗಳು.
ಯೋಗಿಗಳು ಅದೇ ರೀತಿ ಹೇಳ್ತಾರೆ.
ಮತ್ತು ಅವರೆಲ್ಲ ಯೋಗಿಗಳು ಅಂದರೆ ಬಿಡಿ, ಯೋಗಿಗಳು ಅವರೆಲ್ಲ ಇನ್ನೊಂದು ಕೆಟಗರಿ, ಅವರು ಬೆಳಗ್ಗೆ ಎದ್ದೇನೆ ಸಾಧನೆ ಮಾಡ್ತಾ ಇರೋದು.
ಹೌದೌದು. ಹಾಂ, ಹೌದು,
ಜನಸಾಮಾನ್ಯರು ಸಹ ಬೆಳಗ್ಗಿನೊತ್ತು ಎದ್ದಾಗ ಬೇಕಾದಷ್ಟು ಪ್ರೊಡಕ್ಟಿವಿಟಿ, ಇಡೀ ಹೋಲ್ ಡೇ ನಿಮಗೆ ಚೆನ್ನಾಗಿರುತ್ತೆ.
ಕರೆಕ್ಟ್
ಕಾರಣ ಬೇಗ ಎದ್ದಿರ್ತೀರ, ನಿಮ್ಮ ಆ ಎಂಟೈರ್ ಡೇದು ಡ್ಯೂರೇಷನ್ ಜಾಸ್ತಿ ಆಯಿತು.
ಕರೆಕ್ಟ್.
ಎಂಟು ಗಂಟೆಗೆ ಎದ್ದು ಆಫೀಸ್ಗೂ ಒಂಬತ್ತು ಗಂಟೆಗೆ ಹೋಗಬೇಕು. ಇಮ್ಯಾಜಿನ್ ಮಾಡಿ ಹೆಂಗಿರುತ್ತೆ ನಮ್ಮ ಪರಿಸ್ಥಿತಿ ಅಲ್ವಾ?
ಹ್ಮ್ ಹೌದು,
ಹಾಂ, ಗಡಿಬಿಡಿ, ಎಲ್ಲ ಗಡಿಬಿಡಿ. ಅವಾಗ ಕಾರ್ಟಿಸಾಲ್ ಶೂಟಪ್ ಆಯಿತು, ಎಲ್ಲರ ಮೇಲೂ ರೇಗ್ಕೊಳ್ಳೋದು, ಆಮೇಲೆ ಎಲ್ಲ ಮರ್ತೋಗೋದು. ಎಂಟೈರ್ ಡೇ ಆ ಮನಸ್ಥಿತಿನೇ ಬೆಳಗ್ಗೆ ಎದ್ದಾಗ ಶುರುವಾದರೆ ನೀವು ರಾತ್ರಿ ಮಲಗೋವರೆಗೂ ಅದೇ ಮನಸ್ಥಿತಿಲಿ ಇರ್ತೀರ ಅಲ್ವಾ?
ಕರೆಕ್ಟ್.
ಅದೇ ನೀವು ಬೆಳಗ್ಗೆ ಒಂದು ಐದು ಗಂಟೆ, ಐದು ಗಂಟೆ ಫೈನ್, ಐದೂವರೆ ಫೈನ್, ಅಥವಾ ನಾಲ್ಕು ಗಂಟೆ ಇನ್ನೂ ಒಳ್ಳೆಯದು. ಸಾಧನೆಗಳು ಮಾಡೋದಕ್ಕೆ ನಾಲ್ಕು ಗಂಟೆ ಭಾಳ ಅದ್ಭುತವಾದದ್ದು. ಆದರೆ ಸ್ವಲ್ಪ ಕಷ್ಟ ಜನಕ್ಕೆ ಎದ್ದೇಳೋದಕ್ಕೆ.
ಕಷ್ಟ. ಹ್ಮ್ ಅಟ್ಲೀಸ್ಟ್ ಐದು.
ಅದಕ್ಕೆ ಏನು ಮಾಡಬೇಕು? ಬೇಗ ಮಲಗಬೇಕು, ಬೇಗ ಏಳಬೇಕು.
ಹ್ಮ್ ಕರೆಕ್ಟ್.
ನಮ್ಮ ಹಿರಿಯರು ಹೇಳಿದ್ದು ಅದೇ ಅಲ್ವಾ, ಬೇಗ ಮಲಗಿ ಬೇಗ ಎದ್ದೇಳಿ ಅಂತ. ಹತ್ತು ಗಂಟೆ ಹತ್ತುವರೆಗೆ ಮಲಗಿದ್ರೆ ನಾಲ್ಕು ಗಂಟೆಗೆ ಎದ್ದೇಳ್ಬೋದು. ಆ
ಸೊ ಬೆಳಿಗ್ಗೆ ಬೇಗ ಏಳಲಿಕ್ಕೆ ಫಸ್ಟ್ ಮೆಡ್ ಇದು ದಾರಿ ಅಂದ್ರೆ ರಾತ್ರಿ ಬೇಗ ಮಲಗಿ ಅನ್ನುವಂಥದ್ದು.
ಬೇಗ ಮಲಗಬೇಕು ಫಸ್ಟ್, ಅದು ಮಾಡಬೇಕು. ಊಟನ ಏಳು ಗಂಟೆಗೆ ಮಾಡಬೇಕು, ಲೈಟಾಗಿ ಊಟನ ಆಹಾರ ಮಾಡಬೇಕು.
ಹ್ಮ್
ರಾತ್ರಿ ಚೆನ್ನಾಗಿ ಹೊಟ್ಟೆ ಮೂಗುವರೆಗೂ ತಿಂದು ಮಾಡಿದ್ರೆ ಎಚ್ಚರನೂ ಆಗೋದಿಲ್ಲ, ಅವಾಗಲೇ ಎಲ್ಲ ಕಾಯಿಲೆ ಶುರುವಾಗೋದು. ಇತ್ತೀಚೆಗೆ ನೋಡಿ, ಹಾರ್ಮೋನ್ ವೇರಿಯೇಷನ್ ಆದರೆ P C O D problem, ಎಷ್ಟು ಹೆಣ್ಣು ಮಕ್ಕಳಿಗೆ P C O D problem ಇತ್ತೀಚೆಗೆ ತುಂಬ ಜಾಸ್ತಿ ಆಗ್ತಾಯಿದೆ.
correct, ಹೌದೌದು,
ಈಗ ನೋಡಿ, ತುಂಬ ಕೆಲವರು ತುಂಬ ದಪ್ಪ ಇರ್ತಾರಲ್ವ, ಎಲ್ಲ ಜನ ಅನ್ಕೊಳ್ಳೋದು ಏನು ಯಾಕೆ ಹಿಂಗಿದ್ದಾರೆ, ಯಾಕೆ ಹಿಂಗೆ ತಿಂತಾರೆ, ಕಮ್ಮಿ ತಿನ್ನಬಾರ್ದು ಅಂತ ಅನ್ಕೊಂತಾರೆ. ಬಟ್ ಅವರು ಊಟದಿಂದ ಆಗಿರೋಂಥದ್ದಲ್ಲ, ಹಾರ್ಮೋನ್ ಇಂಬ್ಯಾಲೆನ್ಸ್ ಅದು.
ನಿಜ,
ಈಗ ಕೆಲವರು ಸೆಲೆಬ್ರಿಟಿಗಳನ್ನ ನೋಡಿದಾಗ ನಮಗೆ ಬೇಜಾರಾಗ್ತಿರುತ್ತೆ, ಅಯ್ಯೋ ಎಷ್ಟು ಚೆನ್ನಾಗಿದ್ರು ಹಿಂಗಾಗ್ಬಿಟ್ಟಿದಾರಲ್ಲ ಅಂತ. ಪಾಪ ಅವರು ನಾವು ಅನ್ಕೊಂತೀವಿ ಏನೋ ಚೆನ್ನಾಗಿ ತಿಂತಾರೆ, ಅವರು ತಿಂತಾರೆ, ಕುಡಿತಾರೆ, ಎಲ್ಲ ಮಾಡ್ತಾರೆ ಅಂತ. ಅದು ಕೆಲವು ಸಲ ಇರಬಹುದು, ಇಲ್ಲದೇನೂ ಇರಬಹುದು.
ಕರೆಕ್ಟ್.
ಕಾರಣ hormone imbalance, P C O D, ಬೊಜ್ಜುತನ ಉಂಟಾಗುತ್ತೆ, ಇನ್ಫರ್ಟಿಲಿಟಿ, ಬಂಜೆತನ ಜಾಸ್ತಿ ಆಗ್ತಾ ಇದೆ. ಆಮೇಲೆ ಬೇರೆ ಥರದ ಹಾರ್ಮೋನ್ಗೆ ಥೈರಾಯ್ಡ್ ತೊಂದರೆಗಳು ತುಂಬ ಜಾಸ್ತಿ ಆಗ್ತಾ ಇದೆ, ಮಧುಮೇಹ ಬರ್ತಾ ಇದೆ. ಆಮೇಲೆ ಗ್ರೆನಿ ಗ್ರೆಲಿನ್ ಲೆಪ್ಟಿನ್ ಅಂತ ಹಾರ್ಮೋನ್ ಇದೆ, ಅದು ಅದರಲ್ಲಿ ವೇರಿಯೇಷನ್ ಆದರೆ ಒಬಿಸಿಟಿ ಬರುತ್ತೆ ನಮಗೆ. ಅದು ಈ ಥರದ ಎಲ್ಲ ಮೆಟಬಾಲಿಕ್ ಡಿಸಾರ್ಡರ್ಸ್ ಅಂತ ಏನಂತೀವಿ, ಮೆಟಬಾಲಿಕ್ ಸಿಂಡ್ರೋಮ್, ಮೆಟಬಾಲಿಸಮ್ಗೆ ಸಂಬಂಧಿಸಿದಂಥ ಎಲ್ಲ ತೊಂದರೆಗಳು ಹಾರ್ಮೋನ್ ಇಂಬ್ಯಾಲೆನ್ಸಿಂದನೇ ಆಗೋದು.
ಹ್ಞೂ ಹ್ಞೂ
ಅದಕ್ಕೆ ಮುಖ್ಯವಾದ ಕಾರಣ ನಮ್ಮ ಸರ್ಕಾಡಿಯಲ್ ರಿದಮಲ್ಲಿ ಬದಲಾವಣೆಯಾಗಿರೋದು. ಆಮೇಲೆ ಪ್ರಮುಖವಾಗಿ ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದಾಗ ಏನಾಗುತ್ತೆ ಅಂತ ನಾವು ನೋಡೋದಾದರೆ, ನಾವು ಮಲಗಿದಾಗ ನಮ್ಮ ಮೆದುಳಿನಲ್ಲಿ ಡೆಲ್ಟಾ ಅಲೆಗಳಿರುತ್ತೆ, ಡೀಪ್ ಸ್ಲೀಪಲ್ಲಿ ಇರ್ತೀವಿ.
ಹ್ಞೂ ಹಾಂ
ನಮ್ಮಲ್ಲಿ ನಾಲ್ಕು ಥರದ ಅಲೆ ಇದೆ, ಆಲ್ಫಾ, ಬೀಟಾ, ಆಮೇಲೆ ಟ್ರಾನ್ಸ್ ಥೀಟಾ, ಡೆಲ್ಟಾ, ಗಾಮಾ ಅಂತ. ಇಷ್ಟು. ನಾವು ಮಾತಾಡ್ಬೇಕಾದ್ರೆ ಬೀಟಾ, ಜಗಳ ಆಡ್ಬೇಕಾದ್ರೆ ಬೀಟಾ ಫೈರ್ ಆಗ್ತಿರುತ್ತೆ, ಎಲ್ಲ ಶಾರ್ಟ್ ಸರ್ಕ್ಯೂಟ್ ಆಗಿರುತ್ತಲ್ಲ, ಅದಕ್ಕೆ ಆ ಥರ ಆಗೋದು.
ಹ್ಞೂ
ಆಮೇಲೆ ಸುಮ್ಮನೆ ಕಾಮಾಗಿ ಸುಮ್ಮನೆ ಕೂತ್ಕೊಳ್ಳಿ, ಆಲ್ಫಾಗೆ ಬರುತ್ತೆ. ಸುಮ್ಮನೆ ಕಣ್ಣು ಮುಚ್ಕೊಂಡು ಸುಮ್ಮನೆ ಕೂತ್ಕೊಂಡ್ರೆ ಆಲ್ಫಾ.
ಹ್ಞೂ
ಆಮೇಲೆ ಸ್ವಲ್ಪ ಮಂಪರು ಅಂತಂದರೆ ಟ್ರಾನ್ಸ್ ಕಂಡೀಷನ್ನು ಥೀಟಾ, ಅದು ಡೀಪ್ ಸ್ಲೀಪು ಡೆಲ್ಟಾ. ಆಮೇಲೆ ಯೋಗಿಕ್ ಪ್ರಾಕ್ಟೀಸ್ ಅದೆಲ್ಲ ಅಂದರೆ ಗಾಮ, ಗಾಮ ಅಪರೂಪ ಅದು ಎಲ್ಲರೂ.
ಗಾಮ,
ಈಗ ಡೆಲ್ಟಾದಲ್ಲಿ ಇರ್ತೀವಿ ನಾವು ಮಲಗಿದಾಗ. ಈ ಬ್ರಾಹ್ಮಿ ಮುಹೂರ್ತದಲ್ಲಿ ಡೆಲ್ಟಾದಿಂದ ಥೀಟಾಗಿ ಬಂದು ಥೀಟಾದಿಂದ ಆಲ್ಫಾಗೆ ಬರ್ತೀವಿ.
ಹ್ಞೂ
ಆಲ್ಫಾದಿಂದ ನಿಧಾನಕ್ಕೆ ಇದೆಲ್ಲ ಏನೇನು ನಾವು ಯೋಗ, ಧ್ಯಾನ, ಮೆಡಿಟೇ ಎಲ್ಲ ಮುಗಿಸ್ಕೊಂಡು ಅಥವಾ ಓದೋದು ಏನೇ ಇರಲಿ, ಬೇರೆ ಬೇರೆ ಆ್ಯಕ್ಟಿವಿಟೀಸ್ಗಳು ನಾನು ಹೇಳೋದು ಏನೇ ಆಗಲಿ ಅದೆಲ್ಲ ಮಾಡ್ಕೊಂಡು ನೇ ಗ್ರ್ಯಾಜುಯಲ್ ಆಗಿ ಬೀಟಾಗಿ ಬರ್ತೀವಿ. ಆದರೆ ಬೆಳಗ್ಗೆನೇ ನೀವು ಎದ್ದೇಳ್ತಿರಲ್ಲ, ಲೇಟಾಗಿ ಹೇಳ್ತಿರಲ್ವ, ಎಂಟು ಒಂಬತ್ತು ಗಂಟೆಗೆ ಎದ್ದಾಗ ಆವಾಗಲೇ ಲೇಟಾಗಿರುತ್ತೆ. ಎದ್ದಿದ ತಕ್ಷಣ ಮೊಬೈಲ್ ನೋಡ್ತೀವಿ, ಒಂದಷ್ಟು ಮೆಸೇಜ್ಗಳು, ನೋಟಿಸು, ಅದರಲ್ಲಿ ಏನೇನೋ ಇರುತ್ತೆ, ಆಫೀಸಿಂದ ಕೆಲಸದ್ದು ಫೈರ್ ಆಗೋಕ್ಕೆ ಶುರುವಾಗುತ್ತೆ.
ಕರೆಕ್ಟ್,
ಅದು ಆಗಬಾರ್ದು. ನಾವು ಕಣ್ಣು ಬಿಟ್ಟು ಎದ್ದಾಗ ಗ್ರ್ಯಾಜುಯಲ್ ಆಗಿ ಡೆಲ್ಟಾದಿಂದ ಥೀಟಾಗಿ ಬಂದು, ಥೀಟಾದಿಂದ ಆಲ್ಫಾಗೆ ಬಂದು, ಆಲ್ಫಾದಿಂದ ಆ ನಂತರ ಬೀಟಾಗಿ ಬರಬೇಕು. ಇಲ್ಲಿ ಅವೆಲ್ಲ ಮಿಸ್ ಹೊಡೀತು ನಮಗೆ. ಡೆಲ್ಟಾಯಿಂದ ನಮಗೆ ಬೀಟಾಗಿ ಬಂದ್ಬಿಡ್ತೀವಿ ಡೈರೆಕ್ಟು ಫೈರಿಂಗು.
ಹ್ಞೂ ಹ್ಞೂ
ಆ ಥರ ಆದರೆ ಒಂದೇ ಸಲ ನಮಗೆ ಏನಾಗುತ್ತೆ ಅಂದರೆ ದೇಹದಲ್ಲಿ ಎಲ್ಲ ಅಂಗಾಂಗಗಳು ಅದು ಡ್ಯಾಮೇಜ್ ಥರ ಆಗೋಕ್ಕೆ ಶುರು ಆಗುತ್ತೆ.
ನಿಜ.
ಅತ್ಯಂತ ಪ್ರಮುಖವಾದದ್ದು ನಾವು ಈ ಏನಕ್ಕೆ ಬ್ರಾಹ್ಮಿ ಮುಹೂರ್ತ ಅತ್ಯಂತ ಪ್ರಾಶಸ್ತ್ಯವಾದದ್ದು ಅಂತಂದರೆ ವೇಗಸ್ ನರ್ವ್ ಆ್ಯಕ್ಟಿವೇಟ್ ಆಗುತ್ತೆ ಬ್ರಾಹ್ಮಿ ಮುಹೂರ್ತದ ಪ್ರಾಕ್ಟೀಸ್ಗಳು.
ಓ ಓಹೋ,
ವೇಗಸ್ ನರ್ವ್ ಬಗ್ಗೆ ಹಿಂದಿನ ವಿಡಿಯೋದಲ್ಲಿ ನಾನು ತುಂಬ ಜನ ನೋಡಿದ್ದಾರೆ, ಹತ್ತತ್ರ ತ್ರೀ ಸಿಕ್ಸ್ಟಿ ಫೈವ್ ಕೆ ಜನ ನೋಡಿದ್ದಾರೆ.
ಹೌದೌದು, ಹೇಳಿದ್ರಿ ನೀವು, ಹೌದು ಹೌದು, ನಿಜ, ಹೌದು,
ಅದರಲ್ಲೂ ದೀರ್ಘವಾಗಿ ನಾನು ಹೇಳಿದ್ದೀನಿ ವೇಗಸ್ ನರ್ವನ್ನ ಹಿಂಗೆ ಆ್ಯಕ್ಟಿವೇಟ್ ಮಾಡಬೇಕು ಅಂತ.
ಕರೆಕ್ಟ್.
ಬ್ರಾಹ್ಮಿ ಮುಹೂರ್ತದಲ್ಲಿ ನಮ್ಮ ಪ್ಯಾರಾಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ ಆ್ಯಕ್ಟಿವೇಟ್ ಆಗುತ್ತೆ.
ಹ್ಞೂ ಹ್ಞೂ
ನಮ್ಮಲ್ಲಿ ಎರಡು ಥರದ ನರ್ವಸ್ ಸಿಸ್ಟಮ್ ಇದೆ, ಅಟಾನಮಸ್ ನರ್ವಸ್ ಸಿಸ್ಟಮ್ ಅಂತ ಕರಿತೀವಿ. ಒಂದು ಸಿಂಪಥೆಟಿಕ್ ನರ್ವಸ್ ಸಿಸ್ಟಮು, ಇನ್ನೊಂದು parasympathetic nervous system. Sympathetic nervous system activate ಆಗೋದು ಫೈಟ್ ಫ್ಲೈಟ್ ಫ್ರೈಟ್, ಜಗಳಾಡ್ಬೇಕಾರೆ, ಕೋಪ ಬಂದಾಗ, ಏನೋ ಟೆನ್ಷನ್ ಆಯಿತು, ಆವಾಗ ಸಿಂಪಥೆಟಿಕ್ ನರ್ವಸ್ ಸಿಸ್ಟಮು ಆ್ಯಕ್ಟಿವೇಟ್ ಆಗಿಬಿಡುತ್ತೆ. ಅದರದ್ದು ಕೆಲಸ ಏನು ಅಂತಂದರೆ ನಮ್ಮನ್ನ ಅಲರ್ಟ್ ಮಾಡೋದು.
ಹ್ಞೂ
ಆವಾಗೇನಾಗುತ್ತೆ, ಅಲರ್ಟ್ ಆಗಬೇಕು ಅಂದರೆ ಹೇಗಾಗುತ್ತೆ, ಸುಮ್ಮನೆ ಕಾಮ ಕೂತಿದ್ರೆ ಅಲರ್ಟ್ ಆಗಲ್ಲ. ನಮ್ಮ ಹಾರ್ಟ್ ಬೀಟ್ ಜಾಸ್ತಿ ಆಗಬೇಕು, ಮತ್ತು ರಕ್ತದಲ್ಲಿ ಸಕ್ಕರೆ ಜಾಸ್ತಿ ಆಗಬೇಕು. ಅಂದರೆ ಎನರ್ಜಿ ಎನರ್ಜಿ ಏನು ಫೈಟ್ ಮಾಡೋಕ್ಕೋ, ಜಗಳಾಡೋದಕ್ಕೋ, ಏನಕ್ಕೋ ಒಂದು ಬೇಕಲ್ಲ, ಅಥವಾ ತಪ್ಪಿಸ್ಕೊಂಡು ಹೋಗೋಕ್ಕೆ, ಇದಕ್ಕೆಲ್ಲ.
ಹ್ಞೂ
ಆಮೇಲೆ ರಕ್ತದೊತ್ತಡ ಜಾಸ್ತಿ ಆಗುತ್ತೆ, ಶುಗರು ಜಾಸ್ತಿ ಆಗುತ್ತೆ ರಕ್ತದಲ್ಲಿ, ಗ್ಲುಕೋಸ್ ಪ್ರಮಾಣ, ಇದೆಲ್ಲ ಆಗಿರೋದನ್ನು ಹಾಗೆ ಇರಬಾರ್ದದು.
ಹ್ಞೂ
ಅದನ್ನ ಕಾಮ್ ಡೌನ್ ಮಾಡೋಕ್ಕೆ ಪ್ಯಾರಾಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ ಇದೆ. ಅದೇನು ಮಾಡುತ್ತೆ, ರೆಗ್ಯುಲೇಟ್ ಮಾಡುತ್ತೆ. ಹಾರ್ಟ್ ಬೀಟ್ ಜಾಸ್ತಿ ಆಗಿರೋದನ್ನ ಸಮ ಸ್ಥಿತಿಗೆ ತರುತ್ತೆ. ರಕ್ತದಲ್ಲಿ ಸಕ್ಕರೆ ಪ್ರಮಾಣ ಜಾಸ್ತಿ ಇರುತ್ತಲ್ಲ, ಅದು ಹಾಗೆ ಇತ್ತು ಅಂದರೆ ಡಯಾಬಿಟಿಕ್ ಆಗ್ಬಿಡ್ತೀವಿ ನಾವು.
ಕರೆಕ್ಟ್.
ಇತ್ತೀಚೆಗೆ ಡಯಾಬಿಟಿಕ್ ಜಾಸ್ತಿ, ಮಧುಮೇಹ ಬರ್ತಿರೋದು ಆಹಾರ ಒಂದಿರ್ಬೋದು, ಅದೊಂದು, ಅದಕ್ಕಿಂತ ಒತ್ತಡದಿಂದಾಗಿ, ಒತ್ತಡ, ಸ್ಟ್ರೆಸ್ಸರ್ಸು ಸುತ್ತಮುತ್ತ ಇರೋದೆಲ್ಲ ಸ್ಟ್ರೆಸ್ಸರ್ಸೇ, ಎಲ್ಲದೂ ಸ್ಟ್ರೆಸ್ಸರ್ಗಳೇ ನಮಗೆ.
ಓ ಓಕೆ. ಹ್ಞೂ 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 ಸೊ ಸ್ವೀಟ್ ತಿನ್ನೋದ್ರಿಂದ ಅಲ್ಲ ಆ್ಯಕ್ಚುಲಿ.
ಅದನ್ನು ನಿಭಾಯಿಸೋಕ್ಕೆ ಸ್ವೀಟ್ ತಿನ್ನೋದು ಆ್ಯಡೆಡ್, ಇವೆಲ್ಲ ಇವೆಲ್ಲ ರಿಸ್ಕ್ ಫ್ಯಾಕ್ಟರ್ಸ್ಗಳು.
ಕರೆಕ್ಟ್. ಸೊ ಒತ್ತಡ ತುಂಬ ಕೆಲಸ ಮಾಡುತ್ತೆ.
ಒತ್ತಡ ಮೇಯ್ನು, ಅದ್ರ ಜೊತೆಗೆ ಆ್ಯಡೆಡ್ ಆಗಿ ನಾವು ತಿನ್ನೋ ಆಹಾರನೂ ಆಗಿರ್ಬೋದು, ನಮ್ಮ ಹವ್ಯಾಸಗಳಾಗಿರ್ಬೋದು, ಎಲ್ಲ ಏನಂದರೆ ಬೋನಸ್ ಥರ.
ಕರೆಕ್ಟ್. ಹ್ಞೂ ಕರೆಕ್ಟ್.
ಹಾಗಾಗಿ ಏನಾಗುತ್ತೆ, ಪ್ಯಾರಾಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ ಆ್ಯಕ್ಟಿವೇಟ್ ಆಗಬೇಕು. ವೇಗಸ್ ನರ್ವ್ ಆ್ಯಕ್ಟಿವೇಟ್ ಆದರೆ ಪ್ಯಾರಾಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ ಆ್ಯಕ್ಟಿವೇಟ್ ಆಗುತ್ತೆ, ನಮ್ಮ ಪ್ರೀಫ್ರಾಂಟಲ್ ಕಾರ್ಟೆಕ್ಸ್ ಆ್ಯಕ್ಟಿವೇಟ್ ಆಗುತ್ತೆ. ಅದಕ್ಕೆ ನೋಡಿ, ನೀವು ಸಾಮಾನ್ಯ ಸಾಹಿತಿಗಳನ್ನು ಕೇಳಿ, ಯಾವ ಸಂದರ್ಭದಲ್ಲಿ ಈ ಲೇಖನವನ್ನು ಬರದೆ ಅಂತಂದರೆ ಬೆಳಗಿನೊತ್ತು ಎದ್ದು, ಬ್ರಹ್ಮಿ ಮುಹೂರ್ತನೇ ಅದು, ಅವ್ರಿಗೆ ಗೊತ್ತಿಲ್ಲ ಬ್ರಹ್ಮಿ ಮುಹೂರ್ತ ಅಂತ, ಬೆಳಗಿನ ಜಾವ ಎದ್ದು ಬರಿಬೇಕಾದ್ರೆ ಹೊಸ ಹೊಸ ಐಡಿಯಾಗಳು ಬರುತ್ತೆ.
ಹೌದೌದು,
ನೀವು ಒಂದು ವಸ್ತುವನ್ನು ನೋಡುವ ದೃಷ್ಟಿಕೋನ ಬೆಳಗ್ಗೆ ಎತ್ತು ಹೊತ್ತು ಅದನ್ನೇ ನೋಡಿ ಒಂದು ಕತೆ ಬರೀರಿ. ಬೆಳಗಿನೊತ್ತು ಎದ್ದು ಅದೇ ವಸ್ತುವನ್ನೇ ಇಟ್ಕೊಂಡು ನೀವು ಇನ್ನೊಂದು ಬರೆದ್ರೆ ಅದು ನಿಮ್ಮ ಆಲೋಚನೆಗಳು ಬೇರೆ ಥರನೇ ಇರುತ್ತೆ, ಇನ್ನೂ ಬೇ ಇನ್ನೂ ಅದು ಉತ್ಕೃಷ್ಟ ಮಟ್ಟದಲ್ಲಿರುತ್ತೆ.
ನಿಜ ನಿಜ. ಹೌದೌದು.
ಹಾಗಾಗಿ ಏನೇ ಒಂದು ಹೊಸದು ರಚನೆ ಆಗಬೇಕು, ಹೊಸ ಹೊಸ ಒಂದು ಕ್ರಿಯೇಟಿವಿಟಿ ಕ್ರಿಯೇಟಿವಿಟಿ ಡಿಸಿಷನ್ನು, ಈ ಮುಂಭಾಗದ ಮೆದುಳು ಅಂದರೆ ಅದೊಂಥರ ಅದು ಅದ್ಭುತ ಅಂತ ಅನ್ಬೋದು.
ಕ್ರಿಯೇಟಿವಿಟಿ ಸಂಬಂಧಪಟ್ಟ ಕೆಲಸಗಳೆಲ್ಲ ಹ್ಞೂ ಜೀವನವನ್ನೇ ಬದಲಿಸುವಂಥ ಯೋಚನೆಗಳೆಲ್ಲ.
ಎಲ್ಲದನ್ನು ನಿಮ್ಮ ಜೀವನ, ಕುಟುಂಬದ ಜೀವನ, ಇಡೀ ಇದು ಒಂದು ಸಮಾಜದನ್ನೇ ಬದಲಾವಣೆ ಮಾಡೋ ಅಷ್ಟು ಶಕ್ತಿ ಅದಕ್ಕಿದೆ.
ಹೌದೌದು.
ಹಾಗಾಗಿ ಅದು ಆ್ಯಕ್ಟಿವೇಟ್ ಆಗುತ್ತೆ. ಪ್ಯಾರಾಸಿಂಪಥೆಟಿಕ್ ನರ್ವಸ್ ಸಿಸ್ಟಮು, ನಮ್ಮ ಪ್ರೀಫ್ರಾಂಟಲ್ ಕಾರ್ಟೆಕ್ಸ್ ಆ್ಯಕ್ಟಿವೇಟ್ ಆಗುತ್ತೆ. ಸಾಮಾನ್ಯ ಅಬ್ಸರ್ವ್ ಮಾಡಿ, ಯಾವ ವ್ಯಕ್ತಿ ಬೆಳಗಿನ ಹೊತ್ತು ಎದ್ದು ಈ ಥರ ಅಭ್ಯಾಸ ಇಟ್ಕೊಂಡಿರ್ತಾನೆ, ಆತ ಶಾಂತ ಸ್ವಭಾವದನಾಗಿರ್ತಾನೆ. ಅಂದರೆ ಜನರಲಾಗಿ ನಾನು ಹೇಳ್ತಿರೋದು, ಎಲ್ಲೋ ಒಂದು ಎಕ್ಸೆಪ್ಷನಲ್ಲೂ ಎಲ್ಲ ಇರುತ್ತದು, ಎಲ್ಲದರಲ್ಲೂ ಇರುತ್ತೆ.
ಅಪವಾದ ಇರ್ಬೋದು, ಆದರೆ ಜನರಲ್ ಆಗಿ ಹೇಳೋದಿದ್ರೆ ಕರೆಕ್ಟ್.
ಸಾಮಾನ್ಯ ಏಕೆ ಅಂತಂದರೆ ಪ್ರೊಡಕ್ಟಿವ್, ಅವನು ಥಿಂಕಿಂಗ್ ಬೇರೆ ಥರ ಇರುತ್ತೆ, ವಿಷನರಿ ಆಗಿರ್ತಾನೆ, ಬ ಬಹಳ ಶಿಸ್ತಿನ ಜೀವನ ನಡೆಸ್ತಾ ಇರ್ತಾರೆ ಅವರು. ಹ್ಯಾಪಜಾರ್ಡ್ ಇರೋದಿಲ್ಲ, ಎಲ್ಲದರಲ್ಲೂ ಒಂದು ಲಯ ಇರುತ್ತೆ, ಒಂದು ಶಿಸ್ತಿರುತ್ತೆ. ಹಾಗಾಗಿ ಒಂದು ನಮ್ಮ ಪ್ಯಾರಾಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ ಆ್ಯಕ್ಟಿವೇಟ್ ಆಗುತ್ತೆ, ಪ್ರೀ ಫ್ರಂಟಲ್ ಕಾರ್ಟೆಕ್ಸ್ ಆ್ಯಕ್ಟಿವೇಟ್ ಆಗುತ್ತೆ. ಇದರ ಜೊತೆಗೆ ನಮ್ಮ ಮೆದುಳು ಮತ್ತು ಹೃದಯದ ಕೊಹೆರೆನ್ಸ್ ಅಂತ ನಾವೇನು ಹೇಳ್ತೀವಿ, ಆ ಕೆಲವೆಲ್ಲ ಕನೆಕ್ಟಿವಿಟಿಗಳಿರುತ್ತೆ. ಮೆದುಳು ಹೃದಯದ್ದು, ಮೆದುಳು ಮತ್ತು ನಮ್ಮ ಗಟ್ ಅಂತ ಅಂತೀವಲ್ಲ, ಕರುಳು, ಇದರದ್ದೆಲ್ಲ ಒಂದೊಂದು ಕನೆಕ್ಟಿವಿಟಿಗಳಿರುತ್ತಲ್ಲ, ಇವೆಲ್ಲ ತುಂಬ ಅದ್ಭುತವಾಗಿ ಕೆಲಸ ಮಾಡುತ್ತೆ.
ಹೌದು.
ಆಮೇಲೆ ಗಟ್ ಮೈಕ್ರೋಬ್ಸ್ ಅಂತ ನಾವೇನು ಹೇಳ್ತೀವಿ, ಅದು ಚೆನ್ನಾಗಿ ಕೆಲಸ ಮಾಡುತ್ತೆ. ಹಾಗಾಗಿ ಬ್ರಾಹ್ಮಿ ಮುಹೂರ್ತ ಬರೀ ಅದೊಂದು ಸಮಯ ಅಲ್ಲ, ಆ ಸಮಯದಲ್ಲಿ ಪ್ರಕೃತಿಯಲ್ಲೂ ಸಹ ತುಂಬ ಶಾಂತವಾಗಿರುತ್ತೆ ಮತ್ತು ಮೋರ್ ಎನರ್ಜೆಟಿಕ್ ಅಂತಾರೆ.
ಹ್ಞೂ
ನೀವು ಸ್ಪಿರಿಚುವಲ್ ಲೀಡರ್ಸ್ ಕೇಳಿದ್ರೆ ವಾತಾವರಣದಲ್ಲಿ ಎನರ್ಜಿ ಜಾಸ್ತಿ ಇರುತ್ತೆ ಅಂತಾರೆ. ಅದು ವಿಜ್ಞಾನಿಗಳು ಅದನ್ನು ಏನು ನೋಡೋಲ್ಲ, ಆದರೆ ಅವರ ಪ್ರಕಾರ ದೇಹದಲ್ಲಿ ಆಗುವಂತಹ ಬದಲಾವಣೆಗಳನ್ನು ಅವರು ನೋಡ್ತಾರೆ. ಹಾರ್ಮೋನ್ ರೆಗ್ಯುಲೇಷನು ಅದ್ಭುತವಾಗಿ ಆಗುತ್ತೆ ಅವಾಗ. ಏಕೆಂತಂದರೆ ರಾತ್ರಿ ಹೊತ್ತು ಗ್ರೋತ್ ಹಾರ್ಮೋನ್ ಬಿಡುಗಡೆಯಾಗುತ್ತೆ, ಅದಕ್ಕೆ ನಾವು ನಿದ್ರೆ ಚೆನ್ನಾಗಿ ಮಾಡಬೇಕು.
ಹ್ಞೂ
ನಿದ್ರೆ ಚೆನ್ನಾಗಿ ಮಾಡಿದಾಗ, ಅದಕ್ಕೆ ನಿದ್ರೆ ಮಾಡಿದರೆ ಮಕ್ಕಳು ಚೆನ್ನಾಗಿ ಬೆಳೀತಾರೆ ಅಂತ ಅಂತಾರೆ ಅಂತಾರೆ.
ಹೌದು.
ಮಕ್ಕಳು ಚೆನ್ನಾಗಿ ನಿದ್ರೆ ಮಾಡಿದ್ರೆ ಬೆಳೀತಾರೆ ಅಂತ.
ಹ್ಞೂ ಹೌದೌದು ಹೌದು.
ಏನಕ್ಕೆ ಅಂದರೆ ಗ್ರೋತ್ ಹಾರ್ಮೋನು.
ಹ್ಞೂ
ಈಗ ಹಿರಿಯರಿಗೆ ಗ್ರೋತ್ ಹಾರ್ಮೋನ್ ಗೊತ್ತಿಲ್ಲ, ಆದರೆ ಮಕ್ಕಳು ಚೆನ್ನಾಗಿ ನಿದ್ದೆ ಮಾಡಿದ ಮಕ್ಕಳು ಬೆಳೀತಾರೆ ಅಂತ ಗೊತ್ತು.
ಕರೆಕ್ಟ್.
ಇದೆಲ್ಲ ಹೆಂಗೆ ಅಂದರೆ ಅನುಭವದ ಮೇಲೆ ಬಂದಿರೋ ಅಂಥದ್ದು.
ನಿಜ ನಿಜ
ಈ ಏನು ನಾಲೆಡ್ಜ್ ನಾವು ಸೈಂಟಿಫಿಕ್ ಆಗಿ ಹೇಳ್ತೀವಿ, ಅದು ಪೂರ್ವಜರು ಅವರ ಅನುಭವದ ಆಧಾರದ ಮೇಲೆ ಹೇಳಿರುವಂಥ ವಿಚಾರಗಳು ಇದು.
ನಿಜ.
ಗ್ರೋತ್ ಹಾರ್ಮೋನ್ ಬಿಡುಗಡೆ ಆಗ್ತಾ ಇರುತ್ತೆ. ನಮಗೆ ಪ್ರಾಬ್ಲಮ್ ಏನಾಗ್ತಾ ಇದೆ ಇತ್ತೀಚೆಗೆ, ನಮಗೆ ಎಲ್ಲ ತೊಂದರೆಗಳು, ಕೂದಲು ತಿನ್ನಾಗ್ತಾ ಇರೋದು, ಚರ್ಮ ಸುಕ್ಕು ಕಟ್ಟೋದು, ದೇಹ ಕೃಶ ಆಗೋದು. ಕಾರಣ ಏನು ಅಂದರೆ ಗ್ರೋತ್ ಹಾರ್ಮೋನ್ ಎಷ್ಟು ಬೇಕೋ ಅಷ್ಟು ಗ್ರೋತ್ ಹಾರ್ಮೋನು ಬಿಡುಗಡೆ ಆಗ್ತಾ ಇಲ್ಲ ನಮಗೆ.
ಹ್ಞೂ
ಕಾರಣ ನಮ್ಮ ನಿದ್ರಾವಧಿ ಶಾರ್ಟ್ ಮಾಡಿಬಿಟ್ಟಿದ್ದೀವಿ ನಾವು. ನಿದ್ರಾವಧಿ ಯೋಗ ನಿದ್ರೆ ಅಂತ ಬೇರೆ ಇದೆ, ಅಲ್ಲಿ ಒಂದು ಮೂರು ಗಂಟೆ ನಿದ್ರೆ ಮಾಡಿದ್ರೆ ಸಾಕು. ಮೂರು ಗಂಟೆಯ ನಿದ್ರೆ ಆರು ಏಳು ಗಂಟೆಯ ನಿದ್ರೆಗೆ ಈಕ್ವಲ್ ಅದು.
ಹ್ಞೂ
ಬಟ್ ಎಲ್ಲರಿಗೂ ಯೋಗ ನಿದ್ರೆ ಮಾಡೋಕ್ಕೆ ಬರಲ್ಲ ನಮಗೆ, ಹಂಗಂದರೆ ಏನು ಅಂತಲೇ ಗೊತ್ತಿರಲ್ಲ.
ನಿಜ ನಿಜ. ಹೌದೌದು.
ಸೊ ನಾವು ಮಾಮೂಲು ನಿದ್ದೆನೇ ಮಾಡಬೇಕು ನಾವು. ಹಾಗಾಗಿ ದೀರ್ಘಾವಧಿ ಒಳ್ಳೆಯ ಅವಧಿಯ ಸೌಂಡ್ ಸ್ಲೀಪ್ನ ನಾವು ಮಾಡಿದಾಗ ಗ್ರೋತ್ ಹಾರ್ಮೋನ್ ಬಿಡುಗಡೆಯಾಗುತ್ತೆ. ಮತ್ತು ಥೈರಾಯ್ಡ್ ತೊಂದರೆ ಆರಂಭ ಆಗೋದೇ ಈ ಎಲ್ಲ ಇಂಬ್ಯಾಲೆನ್ಸಿಂದ.
ಹ್ಞೂ ಹ್ಞೂ
ಸೊ ಥೈರಾಯ್ಡ್ ಗ್ರಂಥಿ ಸರಿಯಾಗಿ ಕೆಲಸ ಮಾಡಬೇಕು ಅಂತಂದರೆ, ಮತ್ತು ಗ್ರೆಲಿನ್ ಲೆಪ್ಟಿನ್ ಹಾರ್ಮೋನು ಸರಿಯಾಗಿ ಕೆಲಸ ಮಾಡಬೇಕು ಅಂತಂದರೆ, ಬ್ರಾಹ್ಮಿ ಮುಹೂರ್ತದಲ್ಲಿ ನಾವು ಎದ್ದಾಗ ಹಿಂದೆ ಎಲ್ಲ ಅಲೈನ್ ಆಗಿರುತ್ತೆ. ಇದರ ಜೊತೆಯಲ್ಲಿ ಮೆದುಳಿನ ನ್ಯೂರೋ ಟ್ರಾನ್ಸ್ಮಿಟರ್ಗಳು ಗಾಬಾ ಆಗಿರ್ಬೋದು, ಗಾಮಾ ಅಮೈನೋ ಬ್ಯೂಟ್ರಿಕ್ ಆ್ಯಸಿಡ್ ಅಂತ ಒಂದು ನ್ಯೂರೋ ಟ್ರಾನ್ಸ್ಮಿಟರ್, ಇನಿಬಿಟರಿ ನ್ಯೂರೋ ಟ್ರಾನ್ಸ್ಮಿಟರ್ ಅದು.
ಹ್ಞೂ
ಎಕ್ಸೈಟೇಟರಿ ಅಂತ ಒಂದಿದೆ, ಅದು ಗ್ಲೂಟಾಮೇಟ್ ಅಂತ, ಅದು ಜಾಸ್ತಿ ಎಕ್ಸೈಟ್ ಮಾಡ್ತಾ ಇರುತ್ತೆ.
ಹ್ಞೂ
ಇನಿಬಿಟರಿ ಅದನ್ನ ಸಪ್ರೆಸ್ ಮಾಡುತ್ತೆ. ಈ ಇನಿಬಿಟರಿ ನ್ಯೂರೋ ಟ್ರಾನ್ಸ್ಮಿಟರು ಹೆಚ್ಚಾಗಿ ಬಿಡುಗಡೆಯಾಗೋದು ಯಾವ ವ್ಯಕ್ತಿ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು, ಬ್ರಾಹ್ಮಿ ಮುಹೂರ್ತ ಅಂತ ನಾನು ಹೇಳ್ತಾ ಇದ್ದೀನಿ, ಆದರೆ ಅರ್ಲಿ ಮಾರ್ನಿಂಗ್ ಅಂತ ಇಟ್ಕೊಳ್ಳೋಣ. ಸೈಂಟಿಫಿಕ್ ಆಗಿ ಸೈಂಟಿಸ್ಟ್ಗಳಿಗೆ ಬ್ರಾಹ್ಮಿ ಮುಹೂರ್ತ ಮುಹೂರ್ತ ಏನೂ ಗೊತ್ತಿಲ್ಲ ಅವ್ರಿಗೆ. ಅವ್ರು ಹೇಳೋದು ಅರ್ಲಿ ಮಾರ್ನಿಂಗ್ ಅಂತ. ಆ ಅವಧಿ, ಅವ್ರು ಹೇಳಿರೋ ಅವಧಿ ನಮ್ಮ ಹಿಂದೂ ಇದ್ರ ಪ್ರಕಾರ ಭಾರತೀಯರ ಒಂದು ಕ್ಯಾಲೆಂಡರ್ ಅಂತ ಅಥವಾ ಏನಂತೀವಿ ಅದ್ರ ಪ್ರಕಾರ ಬ್ರಾಹ್ಮಿ ಮುಹೂರ್ತ ಅಂತ ನಾವು ಹೇಳ್ಬಹುದು. ಸೊ ಅವಾಗೇನಾಗುತ್ತೆ, ಅಲ್ಲಿ ಒಳ್ಳೆಯ ಪ್ರಮಾಣದ ಸೆರೋಟೋನಿನ್, ಅಲ್ಲಿವರೆಗೂ ಮೆಲಟೋನಿನ್ ಬಿಡುಗಡೆ ಆಯಿತು, ನಂತರ ಸೆರೋಟೋನಿನ್ ಬಿಡುಗಡೆ ಆಗುತ್ತೆ, ಡೊಪಮೈನು, ಆಕ್ಸಿಟಾಸಿನು, ಇವೆಲ್ಲ ಹಾರ್ಮೋನು ಒಳ್ಳೆಯ ಹಾರ್ಮೋನು ಎಷ್ಟು ಬೇಕು ಅಷ್ಟು ಪ್ರಮಾಣದಲ್ಲಿ ತುಂಬ ಚೆನ್ನಾಗಿ ಅದ್ಭುತವಾಗಿ ಬಿಡುಗಡೆಯಾಗುತ್ತೆ. ಜೊತೆಗೆ ಇನ್ನೊಂದೇನು ನೋಡಿದ್ದಾರೆ ಅಂತಂದರೆ ಟೀಲೋಮಿಯರ್ ಲೆಂತ್ ಅಂತ ಇರುತ್ತೆ ನಮ್ಮ ವರ್ಣತಂತುಗಳಲ್ಲಿ, ಅದು ನಾಶ ಆಗದೆ ಇದ್ದಾಗೆ ಕಾಪಾಡಲು ಬ್ರಾಹ್ಮಿ ಮುಹೂರ್ತ ಸಹಾಯವಾಗಿದೆ ಅನ್ನೋದು ಬಹಳ ಎಕ್ಸ್ಪೆರಿಮೆಂಟ್ಗಳೆಲ್ಲ ಮಾಡಿ ಬ್ರಾಹ್ಮಿ ಮುಹೂರ್ತ ಅನ್ನೋದಕ್ಕಿಂತ ಈ ಅವಧಿ, ಸೂರ್ಯ ಹುಟ್ಟೋದಕ್ಕೆ ಮೊದಲಿನ ಒಂದೂವರೆ ಗಂಟೆ ಅವಧಿ ಏನಿದೆ ಅದು ಅತ್ಯಂತ ಪ್ರಶಸ್ತ್ಯವಾದ ಸಮಯ.
ಓಹೋ, ಹಾಂ, ಹ್ಞೂ,
ದೇಹದ ಎಲ್ಲ ಒಂದು ಆ್ಯಕ್ಟಿವಿಟಿ ಆಗಬೇಕು ಅಂತಂದರೆ, ಎಲ್ಲ ಅಂಗಾಂಗಗಳು ಚೆನ್ನಾಗಿರಬೇಕು ಅಂತಂದರೆ ಅದು ಅತ್ಯಂತ ಪ್ರಶಸ್ತ್ಯವಾದದ್ದು ಅಂತ ಹೇಳ್ತಾರೆ. ಹಾಗಾಗಿ ಬ್ರಾಹ್ಮಿ ಮುಹೂರ್ತದಿಂದ ಬೇಕಾದಷ್ಟು ಪ್ರಯೋಜನಗಳಿದೆ. ಸುಮ್ಮನೆ ಬೆಳಗಿನ ಹೊತ್ತು ಎದ್ದು ಪ್ರಯತ್ನಿಸಿ ನೋಡ್ಬೋದು, ಹೌದಾ ಆಗುತ್ತಾ ಇಲ್ವಾ ಅಂತ ನೋಡ್ಬೋದು, ಖಂಡಿತ ಆಗುತ್ತೆ. Because ನಾನು ಹೇಳ್ತಾ ಇರೋದು ಎಲ್ಲ ಸಂಶೋಧನೆಗಳ ಆಧಾರದ ಮೇಲೆ. Science is nothing but search for a truth, ಎಲ್ಲ ಸತ್ಯ. ಹಾಗಾಗಿ ಅದನ್ನು ಪ್ರಯತ್ನಿಸಿ ನೋಡ್ಬೋದು, ಖಂಡಿತ ಇದರಿಂದ ನಮಗೆ ಒಳ್ಳೆಯ ಪ್ರಯೋಜನ ಸಿಕ್ಕುತ್ತೆ. ಆದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಏಳಬೇಕು ಅಂದರೆ ಬೇಗ ಮಲಗಬೇಕು, ಬೇಗ ಏಳಬೇಕು.
ಕರೆಕ್ಟ್,
ರಾತ್ರಿ ಹೊತ್ತು ಹೆವಿ ಊಟವನ್ನು ಮಾಡಬಾರ್ದು.
ಮಾಡಬಾರ್ದು.
ಮಲಗಬೇಕಾದ್ರೆ ಒಂದು ಕಾಮ್ ಮೈಂಡ್ ಸೆಟ್ಟಿಂದ ನಾವು ಮಲ್ಕೊಳ್ಬೇಕು. ಸೊ ಈ ಥರದ್ದು ಸಣ್ಣ ಪುಟ್ಟ ಕರೆಕ್ಷನ್ಗಳನ್ನ ನಾವು ಮಾಡ್ಕೊತ ಬಂದರೆ ಖಂಡಿತವಾಗ್ಲೂ ನಮ್ಮ ಜೀವನವನ್ನು ಅದ್ಭುತವಾಗಿ ನಾವು ಜೀವನ ನಡೆಸ್ಕೋಬಹುದು. ಜೀವನವೇ ಅದ್ಭುತ ಅನ್ನೋ ಥರ ನಾವು ಬದುಕಿ ತೋರಿಸ್ಬೋದು.
ನಿಜ ನಿಜ, ಭಾಳ ಅದ್ಭುತವಾಗಿ ಹೇಳಿದರೆ. ಬ್ರಾಹ್ಮಿ ಮುಹೂರ್ತ ಅಂದರೆ ಏನು, ಅದರ ಸೈಂಟಿಫಿಕ್ ಅನಾಲಿಸಿಸನ್ನು ಭಾಳ ಅದ್ಭುತವಾಗಿ ಮಾಡಿದರೆ. ಮುಖ್ಯವಾಗಿ ನಾವೀಗ ಲಾಭದ ದೃಷ್ಟಿಯಿಂದಾನೇ ಅಂದ್ಕೊಳ್ಳೋಣ, ಆದರೂ ಕೂಡ ಎಷ್ಟೊಂದು ಲಾಭಗಳಿದೆ. ಫಾರ್ ಎಕ್ಸಾಂಪಲ್, ಈಗ ಮಧುಮೇಹ ಬರದಂತೆ ತಡೆಯುವಂಥ ಪ್ರಕ್ರಿಯೆ ಇರ್ಬೋದು, ಕ್ರಿಯೇಟಿವಿಟಿ ಆ್ಯಕ್ಟಿವಿಟೀಸನ್ನು ಸೃಜನಶೀಲವಾಗಿ ಮಾಡ್ತಕ್ಕಂಥ ಕೆಲಸಗಳಿಗೆ ಅದು ಯಾವ ರೀತಿ ಪ್ರಯೋಜನಕಾರಿಯಾಗುತ್ತೆ, ಮತ್ತು ಬೆಳಗ್ಗೆ ಬೇಗ ಏಳಬೇಕಾದ್ರೆ ಏನು ಮಾಡಬೇಕು ಅನ್ನೋದು ಕೂಡ ಬಹಳ ಅಚ್ಚುಕಟ್ಟಾಗಿ ನಮ್ಮ ವೀಕ್ಷಕರಿಗೆ ತಿಳಿಸಿಕೊಟ್ಟಿದ್ದೀರಾ. ಅದಕ್ಕಾಗಿ ಧನ್ಯವಾದಗಳು.
ನಮಸ್ತೆ.
ವೀಕ್ಷಕರೇ, ಬ್ರಾಹ್ಮಿ ಮುಹೂರ್ತದ ಪ್ರಯೋಜನಗಳ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಾವು ತಿಳ್ಕೊಂಡಿದ್ದೀವಿ. ಅದೇ ರೀತಿ ಮತ್ತಷ್ಟು ವಿಡಿಯೋಗಳಿಗೆ vishwavani Health ಯೂಟ್ಯೂಬ್ ಚಾನಲನ್ನು ವೀಕ್ಷಿಸಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ವಂದನೆಗಳು.